ಅಟೆಂಡ್ ಮಾಡ್ತೀವಿ ನಾವು, ಇದನ್ನು ಸಕ್ಸಸ್ ಮಾಡಿಕೊಡ್ತೀವಿ ಅನ್ನೋರು ಯಾರಾದರೂ ಇವೆಲ್ಲ ಸುಳ್ಳು ಅನ್ನೋರಿಗೆ ಅದು open challenge. ಎಷ್ಟು ವರ್ಷದಿಂದ ಆಸ್ಪತ್ರೆಯಲ್ಲಿ ತೋರಿಸ್ತಾ ಇದ್ದೀರಾ?
ಸುಮಾರು ಅವನಿಗೆ 20 ವರ್ಷದಿಂದ ತೋರಿಸ್ತಾ ಇದೀವಿ.
20 ವರ್ಷದಿಂದ. ಹಬ್ಬ.
ಅಲ್ಲಿ ನೋಡಿದ್ರೆ ಏನು ಇಲ್ಲ, ಎಲ್ಲ ನಾರ್ಮಲ್ ಆಗೈತೆ, ಏನು ತೊಂದ್ರೆ ಇಲ್ಲ ಅಂತಾರೆ ಡಾಕ್ಟ್ರು.
ಅಲ್ಲ, ಅವ್ರು ಟ್ರೀಟ್ಮೆಂಟ್ ಯಾವ ಥರ ಕೊಡ್ತಾಯಿದ್ರು 20 ವರ್ಷದಿಂದ?
ಬರೀ blood ಹಾಕೋದಷ್ಟೇ.
ಅದು ಒಸಡುಗಳಲ್ಲಿ ಎಲ್ಲ ಹಲ್ಲುಗಳಲ್ಲಿ ರಕ್ತ ಬರ್ತಾ ಇರೋದಾ?
ಎಲ್ಲ ಅಲ್ಲಲ್ಲೂ ರಕ್ತ ಬರ್ತಾ ಇರುತ್ತೆ.
ಅದು ನಿಂತೇ ಇಲ್ಲ, ಅವ್ರು ಬರೀ ರಕ್ತ ಅದು ಬರ್ತಾ ಇರೋದನ್ನು ಸ್ಟಾಪ್ ಮಾಡೋಕ್ಕಾಗಿಲ್ವಾ?
ಸ್ಟಾಪ್ ಮಾಡಕ್ ಆಗಿಲ್ಲ, ಬರೀ blood ಹಾಕೋದು ಕಳ್ಸೋದಷ್ಟೇ.
ಜಾಸ್ತಿ ಅಂದರೆ ಏನು ಎಂಜಿಲ್ ಬರ್ತಲ್ಲ ಬಾಯಿಂದ ಆ ಥರನಾ, ಇಲ್ಲ ಏನು ತೊಟ್ಟಿಗೆ ತರುತ್ತಾ, ಯಾವ ಥರ?
ಯಾವಾಗ್ಲೂ ಹರಿತಾನೇ ಇರುತ್ತೆ, ಹರಿತಾನೇ ಇರುತ್ತೆ. ಎಲ್ಲ ಖಾಲಿ ಆಗ್ಬಿಡು, ಒಂದ್ ತಿಂಗ್ಳ ಅಷ್ಟ್ರಲ್ಲಿ ಖಾಲಿ ಆಗ್ಬಿಡ್ತದೆ.
ಹ್ಞೂ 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 ಹ್ಞೂ.
ಒಂದ್ ತಿಂಗ್ಳು ಖಾಲಿ ಆಗ್ಬಿಟ್ರೆ ಬೆಂಗಳೂರ್ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ 30,000 ರೂಪಾಯಿ ತಗೊಂಡ್ ಹೋಗ್ಬೇಕು. ಮೆಡಿಸಿನ್ ಅದು ಇದು ಅಂತ 30,000 ರೂಪಾಯಿ ಮಾಡ್ತಾರೆ.
ಒಂದು ಸರಿಗ ಎಷ್ಟು ದಿವ್ಸಕ್ಕೆ ಒಂದ್ಸರಿ ಹೋಗಬೇಕು?
ಒಂದ್ಸಲಿಗೆ. ತಿಂಗ್ಳಿಗ್ ಒಂದ್ಸಲಿ ಹೋಗ್ಬೇಕು.
ತಿಂಗಳ 30,000 ರೂಪಾಯಿ ಕಟ್ಟೋದಾ?
ಹ್ಞೂ ಸರ್. ಏನ್ ಸರ್, ನಾವ್ ಇರೋ ಒಡವೆಗಳ್ ಮಾರ್ಕೊಂಡಿದೀವಿ, ತಾಲಿನೂ ಸುಧಾ ಮಾರ್ಕೊಂಡಿದೀನಿ, ಎಲ್ಲಾ ಮಾರ್ಕೊಂಡಿದೀನಿ.
ಹ್ಞೂ ಹ್ಞೂ. ತಾಲಿ ಕೂಡ ಯಾಕಮ್ಮ ನೀನು ಹಿಂಗೆ ಮಾಡ್ಕೊಂಡಿದ್ದೀರಿ? ತಾಲಿ ಕೂಡ ಮಾಡ್ಕೊಂಡು
ಮಗ ಉಳ್ಕೊಂಬೇಕು ಅಂತ.
ಹೌದ್, ನಮ್ ಮಗುನ್ ಉಳ್ಸ್ಕೋಬೇಕು ಅಂದ್ರೆ ಏನಾದ್ರು ಮಾಡಬೇಕಲ್ವಾ.
24 ಗಂಟೆ ಕಂಟ್ರೋಲೇ ಇಲ್ಲ.
ಯಾವಾಗಲೂ
ಹ್ಮ್, ಯಾವಾಗ್ಲೂ.
ಊಟ ಹೆಂಗೆ ಮಾಡ್ತೀಯ ಮತ್ತೆ?
ಊಟ ಹಂಗೆ ತಿನ್ನೋದು, ಏನು ಮಾಡಕ್ಕಾಗಲ್ಲ.
ಅಂದ್ರೆ ರಕ್ತದ ಊಟ ತಿಂತಾ ಇದೀಯ ನೀನು?
ಹಾ.
ಬಾಯಲ್ಲಿ ಇಟ್ಕೊಂಡ್ರೆ ಆ ಊಟದ ಜೊತೆಯಲ್ಲಿ ರಕ್ತನೂ ಮಿಕ್ಸ್ ಆಗುತ್ತಲ್ಲ,
ಹ್ಮ್, ಆಗುತ್ತೆ ಆಗುತ್ತೆ.
ಬಟ್ ಹಂಗೆ ತಿಂದ್ಬಿಡ್ತೀಯಾ?
ಹಾ.
ಹೆಂಗೆ ಮತ್ತೆ ನೀನು ಇದನ್ನು ಜೀವನ ಹೆಂಗೆ ಇಷ್ಟು ದಿವಸ ಇದೀಯಾ, ಹೆಂಗೆ ಇದನ್ನು ಅನುಭವಿಸಿದೀಯ ಮತ್ತೆ? ಹಾಂ, ಹೊರಗಡೆ ಜನ ನಿನ್ನ ಜೊತೆಯಲ್ಲಿ ಎಲ್ಲ ಬೆರೀತಾರ ಇಲ್ಲ ಯಾವ ಥರ ಇದೆ ಸಮಾಜದಲ್ಲಿ ನಿನಗೆ?
ಹ್ಮ್. ಇಲ್ಲ ಇಲ್ಲ ಇಲ್ಲ, ನಾನು ಒಬ್ನೇ ಇರೋದು, ಅವ್ರು ಯಾರು ಬರಲ್ಲ ಹತ್ರಕ್ಕೆ.
ಯಾಕೆ?
ಅದೇ ಹಿಂಗ್ ಗೊತ್ತದಲ್ಲ ಅವ್ರಿಗೆ, blood ಬರ್ತದೆ ಅಲ್ಲಲ್ಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅದ್ರಿಂದ ಗೊತ್ತದ.
ಹ್ಞೂ. ತುಂಬ ಕಷ್ಟ ಅನುಭವಿಸಿದೀಯ, ಇದೊಂಥರ ಕಷ್ಟ ನಿಂದು. ಹ್ಞೂ.
ನರ್ಕ, ಕಷ್ಟ ಅಲ್ಲ ನರ್ಕ.
ನರಕ ಅಂತ ಹೇಳ್ತಿದ್ಯಾ?
ಬಟ್ಟೆ ಎಲ್ಲ ಫುಲ್ ಎಲ್ಲ ನೆಂದೋಯ್ತಿದೆ, ತ್ಯಾವಾಗಿ ಫುಲ್ ಉಂಟೋಯ್ತದೆ.
ಬಟ್ಟೆ ಎಲ್ಲ ಮನ್ಗಿರೋ ದಿಂಬನ್ ಮೇಲೆ ಎಲ್ಲ ಹರ್ದ್ಬಿಟ್ಟಿರುತ್ತೆ ಸರ್.
ನಿದ್ದೆ ಮಾಡಬೇಕಾದ್ರೂ?
ಹಾ.
ನಿದ್ದೆ ಮಾಡ್ಬೇಕಾದ್ರೂ ಎಲ್ಲ ಅರ್ಧಿ ದಿಂಬನ್ ಮೇಲೆ ಅರ್ದಿರ್ತದೆ.
ಹ್ಞೂ ಹ್ಞೂ ಹ್ಞೂ.
ಒಂದ್ ಯಾವ ಊರ್ಗ್ ಹೋಗಲ್ಲ ನಾವು, ಹಿಂಗೆ ಏನ್ ಆಡ್ಕೊಂತಾರೇನೋ ಅಂತ ಎಲ್ಲೂ ಹೋಗಲ್ಲ ನಾವು, ಮನೆಯಲ್ಲೇ ಇರ್ತೀವಿ, ನಮ್ಮೂರಲ್ಲೇ ಇರ್ತೀವಿ, ಎಲ್ಲೂ ಹೋಗಲ್ಲ, ಯಾರ ಮನೆಗೂ ಹೋಗಲ್ಲ.
ಎಂಥರ ಇದೊಂಥರ ಜೀವನ ಆಯ್ತಲ್ಲ. ಹಾಂ,
ಜೀವನ ನರಕದ ಜೀವನ ಆಗ್ಬಿಟ್ಟೈತೆ ಸರ್ ನಮ್ದು. ಹೌದು ಸರ್, ನಮ್ಗೆ ಏನಪ್ಪಾ ಅಂದ್ರೆ ಸಾವು ಕೊಟ್ಬಿಟ್ಟಿದ್ರೆ ಸರಿಯಾಗದ್ ನಮ್ಗೆ ಅನ್ಸುತ್ತೆ.
ಹ್ಞೂ. ನೋಡಿ, ಅದು ದುಃಖ ನಿಮಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ಇನ್ನು ಕೆಣಕಕ್ಕೆ ಹೋದರೆ ಅದ್ರ ಬಗ್ಗೆ ಇನ್ನು ನೀವೇ ಅಳ್ತೀರ, ಯಾಕಂದ್ರೆ ಆ ಥರ ಜೀವನ ನೀವು ಅನುಭವಿಸಿ ಬಂದಿದ್ದೀರಾ.
ಹೌದು ಸರ್, ಯಾರು ಹೆಲ್ಪ್ ಮಾಡೋರಿಲ್ಲ ಸರ್ ನಮ್ಗೆ.
ಇಲ್ಲ, ಭಯ ಪಡಬೇಡಿ ಈಗ. ಹ್ಞೂ ಹ್ಞೂ ಹ್ಞೂ.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಗೋವಿಂದಣ್ಣ.
ನಮಸ್ತೆ ಅಣ್ಣ, ನಮಸ್ತೆ ವೀಕ್ಷಕರೇ.
ಸಾಮಾನ್ಯವಾಗಿ ಕೆಲವೊಂದಷ್ಟು ದಿನಗಳಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ತುಂಬ ಡೇಂಜರು ಅಂತ ನಿಮ್ಮ ಫೀಲ್ಡು, ಈ ಮಾಂತ್ರಿಕ ಫೀಲ್ಡಲ್ಲಿ ಎಲ್ಲರೂ ಹೇಳ್ತಾರೆ.
ಹೌದಣ್ಣ,
ಕೆಲವೊಬ್ಬೊಬ್ಬರದ್ದು ಕುಟುಂಬಗಳಲ್ಲಿ blood ರೆಗ್ಯುಲರಾಗಿ ಅವ್ರ ಮೈಯಲ್ಲಿ ಬರ್ತಾ ಹೋಗುತ್ತೆ, ಆಕ್ಸಿಡೆಂಟ್ ಆಗೋದು, ಇಲ್ಲ ಮನೆಯಲ್ಲಿ ಏನೋ ಕೆಲಸ ಮಾಡಬೇಕಾದ್ರೆ ಅಚಾನಕ್ಕಾಗಿ ಕಟ್ ಮಾಡ್ಕೊಂಡ್ಬಿಡ್ತಾರೆ ಕೈಯೋ, ಏನೋ ಒಂದು ಹೆಚ್ಚು ಕಮ್ಮಿಯಾಗಿ ರಕ್ತ ಬಂದು ಯಾವಾಗಲೂ ಆ ಒಂದು ಕುಟುಂಬದಲ್ಲಿ ಯಾರಿಗೋ ಒಬ್ರಿಗೆ ಹೋಗ್ತಾ ಇರುತ್ತೆ.
ಹೌದು. ಹ್ಞೂ
ಈ ಥರದ ಕೆಲವು ಕುಟುಂಬಗಳು ಇದ್ದಾವೆ. ಸೊ ಈ ಒಂದು ಸಮಸ್ಯೆ ಏನಕ್ಕೆ ಈ ಥರ ಮೈಯಿಂದ ರಕ್ತ ಬರುತ್ತೆ ಆ ಕುಟುಂಬದಲ್ಲಿ ಅನ್ನೋದು ಒಂದು ನನಗೆ ಒಂದು ಯಕ್ಷ ಪ್ರಶ್ನೆ. ಈ ಥರ ಒಂದು ಕುಟುಂಬ ಅಲ್ಲ, ಈ ಥರದ್ದು ಸಮಸ್ಯೆಗಳಿರೋರು ತುಂಬ ಕುಟುಂಬಗಳಿದ್ದಾವೆ. ಸೊ ಯಾಕೆ ಈ ಥರ ಒಂದು ಘಟನೆಗಳು ಆಗುತ್ತೆ? ಎಷ್ಟೇ ವರ್ಷ ಆದರೂ ಇದರಲ್ಲಿ ಅವರು ಸರಿಯೇ ಹೋಗಲ್ಲ, ಅವರಲ್ಲಿ ಈ ಥರದ್ದೊಂದು ಎಫೆಕ್ಟು ತೊಂದರೆ ಕಾಣಿಸ್ತಾ ಹೋಗುತ್ತೆ. ಏನು ಇದ್ರದ್ದು ಒಂದು ಕಾರಣ, ಯಾಕೆ ಇದು ಹಿಂಗಾಗಿ ಆಗುತ್ತೆ?
ಹಾಂ, ನಮಸ್ತೆ ನಮಸ್ತೆ ವೀಕ್ಷಕರೇ. ಇದರಲ್ಲಿ ಸರ್ವೇ ಸಾಮಾನ್ಯ ಅನ್ನತಕ್ಕದಕ್ಕೆ ಏನಾಯ್ತು, ಈ ನಾನು ಹಿಂದಿನಿಂದಲೂ ಎಪಿಸೋಡ್ಗಳಲ್ಲಿ ಹೇಳ್ತಾ ಇದ್ದೀನಿ.
ಹ್ಞೂ
ಯಾಕೆಪ್ಪ ಇದನ್ನು ಈ ಬ್ಲಡ್ಗಳ್ದು ನೀವು ಹೇಳಿದ್ದು ತುಂಬ ಏನಾಯ್ತು ಸಾಕಾರ್ತು ಒಂದು ನಮ್ಮ ಕಣ್ಣಿಗೆ ಕಾಣುವಷ್ಟು ಜನಗಳಿಗೇನಾಯ್ತು ನಮಗೆ ಗೋಚರ ಆಗ್ತಾವೆ.
ಹ್ಞೂ ಹೌದು
ಗೋಚರ ಆಗದೆ ನಮ್ಮ ಕಣ್ಣಿಗೆ ಬೀಳ್ದಲೇ ಇರೋ ಇನ್ನೂ ಏನೈತೆ ಸಾವುಗಳ್ನು ಅನುಭವಿಸ್ತಾವ್ರೆ.
ಹೌದು,
ಈಗ ಅಚಾನಕ್ಕಾಗಿ ಏನಾಯ್ತು, ಮಂಡ್ಯದಲ್ಲಿ ಒಂದು case ಮನೆಯೊಳಗೆ blood ಹರಿತಾ ಇತ್ತು ನ್ಯೂಸಲ್ಲಿ, TV9 ನಾ ಪೊಲೀಸ್ ಇನ್ವೆಸ್ಟಿಗೇಷನ್ ಎಲ್ಲ ಮಾಡ್ತಾಯಿದ್ರು.
ಈಗ ನ್ಯೂಸಲ್ಲಿ ಕಾಣಿಸ್ತಾ ಇದೆ. ಹೌದು ಹೌದು,
ಆದರೆ blood ಅದು ಯಾವ ರೀತಿ ಹರಿತಾ ಐತೆ ಅನ್ನೋದು ಇನ್ನೂ ಮಾಹಿತಿ ಗೊತ್ತಿಲ್ಲ.
ಅದು ಏನು ಮೂಲ ಅಂತ ಅದ್ರ ಮೂಲನೇ ಗೊತ್ತಾಗಿಲ್ಲ.
ಅದೇ ಮಂಡ್ಯದ ಹತ್ರ ನಾಗಮಂಗ್ಲ ಅಂತ ಹೇಳೋಣ.
ಹಾಂ,
ನಾಗಮಂಗ್ಲ ಹತ್ರ ಹೇಳ್ಬಿಟ್ಟು ಒಂದು ಹುಡುಗ 12 ವರ್ಷದಿಂದನ ಈ ಕಡೆ ಹೊಸರು ಈ ಕಡೆ ಈ ಹಲ್ಲುಗಳಲ್ಲಿ ಏನೈತೆ blood ಬರ್ತಲೇ ಇದೆ,
ಹ್ಞೂ, ಒಸಡು ಅಲ್ಲಿ ರಕ್ತ ಸೋರೋದು,
ರಕ್ತ ಬರ್ತಲೇ ಇದೆ. ಅವರು ಏನೈತೆ ರಕ್ತ ಹಾಕ್ಸ್ಲೇಬೇಕು,
ಇದು ಯಾವ ಥರ ಸಮಸ್ಯೆ?
ಎನಿ ಟೈಮ್ ರಕ್ತ ಬರ್ತಾ ಇದೆ, ಒಂದು ಟೈಮ್ ಅಂತಲ್ಲ, ಎನಿ ಟೈಮು ರಕ್ತ ಬರ್ತಲೇ ಐತೆ.
ಹಾಂ, ಹ್ಞೂ ಹ್ಞೂ ಹ್ಞೂ, ಇದು ಅಲ್ಲಿನ ಫಾಲ್ಟ್ ಅಲ್ಲ ಮತ್ತೆ.
ಅವರು ಅಲ್ಲಿಂದ ಎಲ್ಲ ಪ್ರತಿಯೊಂದು ಆಸ್ಪತ್ರೆ ಚೆಕ್ ಮಾಡಿಸ್ರು, ಎಲ್ಲ ಡೆಂಟಲ್ ಕ್ಲಿನಿಕ್ಕಿಂದ ಹಿಡ್ಕೊಂಡು ದೊಡ್ಡ ದೊಡ್ಡ ಆಸ್ಪತ್ರೆನೆಲ್ಲ ಕ್ಲಿಯರ್ ಮಾಡ್ಯಾರೆ.
ಹ್ಞೂ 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 ಹ್ಞೂ,
ಆದರೂ ಏನೈತೆ ಅದು ಅಲ್ಲಲ್ಲಿ ಏನೈತೆ ರಕ್ತ ನಿಲ್ಲತ್ತ. ಅವರು ದೇವ್ರುಗಳ್ನ ನಂಬಿರಿಲ್ಲ, ದೇವ್ರನ್ನ ನಂಬ್ದಲ್ಲೇ ಏನೈತೆ ಹೊರಗಡೆ ಸುತ್ತೇ ಹೊರಡಾಡ್ಬಿಟ್ಟಿದ್ದಾರೆ ಜಾಸ್ತಿ.
ಬರ್ತಾನೆ ಇದೆ. <laughs> ಓಕೆ.
ಈ ಎಲ್ಲ ಆಸ್ಪತ್ರೆಗಳು ಎಲ್ಲ ಥರದ್ದು ಏನೈತೆ ಪರಿಹಾರ ಮಾಡ್ಕೊಂಡು ಆಮೇಲೆ ಏನೈತೆ ಲಾಸ್ಟಿಗೆ ಏನೈತೆ ಅದು ಸೋತ್ಬಿಟ್ಟು ನಮ್ಮ ಹತ್ರ ಬಂದರು.
ಹ್ಞೂ ಹ್ಞೂ ಹ್ಞೂ
ಅವನೇ ಏನೈತೆ ನಮ್ಮದು ಮೀಡಿಯಾ ನೋಡಿದ್ದಾರೆ, ಇದರಲ್ಲಿ ಈ ಥರ blood ಬರೋದು ಗೊಂಬೆ ಪ್ರಯೋಗ ಅನ್ನತಕ್ಕದ್ದು ಯಾವ ಥರ ಇದ್ದರೆ ಇದು ಕ್ಲಿಯರ್ ಮಾಡ್ತಾರೆ.
ಹ್ಞೂ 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 ಹ್ಞೂ,
ನಾವಿಲ್ಲಿ ಪಾರ್ಶ್ವವಾಯು ಅನ್ನತಕ್ಕದ್ದು ಮತ್ತು ಇವೆಲ್ಲ ಎಪಿಸೋಡ್ ಕೊಟ್ಟಿದ್ನಲ್ಲ, ಮತ್ತೇನೈತೆ ಇದು ಗೊಂಬೆ ಪ್ರಯೋಗ ಈ ಥರ ಆಗುತ್ತೆ ಅಂತೇಳಿ ಒಂದು ಗೊಂಬೆ ಪ್ರಯೋಗದ ನಾನು ಎಪಿಸೋಡ್ ಕೊಟ್ಟಿದ್ದೀನಿ.
ಹೌದು. ಹ್ಞೂ ಹ್ಞೂ ಹ್ಞೂ
ಅದನ್ನು ಅವನು ವೀಡಿಯೋ ನೋಡಿ, ಆ ವೀಡಿಯೋದಲ್ಲಿ ಏನೈತೆ ನಮ್ಮ Swadesh Media ದ ವೀಡಿಯೋ ನೋಡಿದಾಗ ಅವನೇ ಹೇಳ್ಬಿಟ್ಟು ಈ ದೇವಸ್ಥಾನಕ್ಕೆ ಹೋದ್ರೆ ಕ್ಲಿಯರ್ ಆಗುತ್ತೆ ಕಣಮ್ಮ ಅಂತ.
ಹ್ಞೂ
ಅಲ್ಲಿಂದ ಬಂದವರು ಬಂದು ನೆನ್ನೆ ನನಗೆ ಸಿಕ್ಕಿ ಬಂದರು ಪೂಜೆಗಿದ್ದಾಗ. ಬಂದಾಗ ಏನಾಯ್ತು, ಮಖದಲ್ಲಿ ಏನೈತೆ ಈ ಥರ ಬಟ್ಟೆ ಕಟ್ಕೊಂಡದ್ದು.
ಓಕೆ.
ನಾನೇನಾಗತ್ತೆ ನನಗೆ ಗೊತ್ತಿರಲಿಲ್ಲ, ಹಂಗೆ ಬಟ್ಟೆ ಕಟ್ಕೊಂಬಾರ್ದು ಕಣಪ್ಪ, ಇದು ಮೂಗ್ನಲ್ಲಿ ಶ್ವಾಸಕೋಶ ಉಸಿರಾಟಕ್ಕೇನೈತೆ ಸ್ವಲ್ಪ ಅದೇ ನಿನಗೆ ಸಮಸ್ಯೆ ಆಗುತ್ತೆ, ಈಗ ಓಪನ್ ಮಾಡಿಬಿಡು, ಏನಂಥದ್ದೇನು ಸಮಸ್ಯೆ ಇಲ್ವಲ್ಲ. ಆಮೇಲೆ ಏನೈತೆ, ನಾನೆಲ್ಲ ಅದಕ್ಕೆ ಇದಾದ ಮೇಲೆ ಅಮ್ಮ ಎಲ್ಲ ವಿಚಾರಣೆ ತಗೊಂಡಾದ್ಮೇಲೆ ಆಮೇಲೆ ಓಪನ್ ಆಗೋದು ಈ ಥರ ಅಲ್ಲಲ್ಲಿ ಯಾವಾಗಲೂ ರಕ್ತ ಬರ್ತಾ ಇರ್ತೈತೆ, ಆ blood ಸ್ಮೆಲ್ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಆಗಿದ್ದೀನಿ.
Okay okay.
ತಿರ್ಗಾ ಎಷ್ಟು ವರ್ಷದಿಂದ ಇದಾಗ್ತಾೈತೆ ಕಣಪ್ಪ ನಾನೇನೈತೆ ಅಮ್ಮ ಎಲ್ಲ ವಿಚಾರಣೆ ಕೊಟ್ಟಾದಮೇಲೆ ನಾನು ಪರಿಹಾರ ಮಾಡಿಸಿ ಇದೊಂದು ಇದೇನೇ ವಿಚಿತ್ರವಾದ case ಇದು ಅನ್ಕೊಂಬಿಟ್ಟು ನಾನೇ ಮಾಡಿದೆ. ಈ ಕೇಸ್ದು ಸ್ವಲ್ಪ ಇದು ಮಾಡ್ಕೊಳ ತಡಿ ಅಂತ ಹೇಳ್ಬಿಟ್ಟು ಮಾತಾಡಿಸ್ಕೊಂಡೆ. ಮಾತಾಡಿಸ್ದಾಗ ಆ ವ್ಯಕ್ತಿ ಏನಾಯಿತು, 12 ವರ್ಷದ ಹುಡುಗನಿಂದ ಈಗ 22 ವರ್ಷದ ಪ್ರಾಯದವರೆಗೂ ಅದು blood ಹೋಗ್ತಾರೆ.
10 ವರ್ಷದಿಂದ ಹಂಗೆ ಇದೆ.
ಈಗೇನೈತೆ, ಅವನಿಗೆ ರಕ್ತ ಹಾಕಿರಿ ಅವನು ಜೀವ ಉಳ್ಕೊಳೋದು.
blood ಇಲ್ಲಿ ಹೋಗೋದ್ರಿಂದ ಎಕ್ಸ್ಟ್ರಾ ರಕ್ತ ಹೊರಗಡೆ
ರಕ್ತ ಹಾಕ್ತಲೇ ಇರ್ಬೇಕಣ್ಣ ಅವರು. 1,500 ರೂಪಾಯಿ ಕೊಟ್ಟು ರಕ್ತ blood ಹಾಕ್ಸ್ತಲೇ ಅವ್ರು.
ಎಷ್ಟು ದಿವ್ಸಕ್ಕೊಂದ್ಸರಿ ಹಾಕ್ಸ್ತಾರೆ ಅವರು?
ಅವ್ರು 20 ದಿನಕ್ಕೂ ಒಂದು ಸತಿ ಹಾಕ್ಸ್ತೀವಿ ಒಂದು ಬಾಟ್ಲು.
ಒಂದು ಬಾಟ್ಲು 1 ಲೀಟ್ರು.
ಒಂದು ಬಾಟ್ಲು ರಕ್ತ.
ಅಲ್ಲಲ್ಲಿ ಏನಂದ್ರೆ ಹುಣ್ಣಾಗಿ ಆ ಥರ ಬಂದಿದ್ದ ಇಲ್ಲ ಅದು
ಒಂದಲ್ಲೇ ಅಂತ ಅಲ್ಲ, ಎಲ್ಲ ಹಲ್ಲುಗಳನ್ನು ಈ ಸೈಡು ಈ ಸೈಡು.
ರಕ್ತ ಬರುತ್ತೆ.
ಇದರಲ್ಲಿ ಅವನ ಜೀವನ ಹೆಂಗಿರ್ಬೇಕು?
ಕಷ್ಟ ಆಗುತ್ತಲ್ಲ ಮತ್ತೆ ಈ ಊಟ ತಿನ್ನೋದು ಹೇಗೆ ಅವನು?
ಆ ಊಟ ತಿಂದಿದ್ದಣ ಮತ್ತೆ ಏನೈತೆ, ಅವನ ಮಗ್ಳಲ್ಲಿ ಯಾರಾದರೂ ಕುಂತ್ಕೊಳಕ್ಕೂ ಒಂಥರ ಆಗುತ್ತೆ.
ಯಾಕೆ ಸ್ಮೆಲ್ಲ ಬಾಯಿ?
ಅದು blood ಬರ್ತಾ ಇರ್ತೈತಲ್ಲಣ್ಣ, blood ಸ್ಮೆಲ್ ಬರುತ್ತೆ ಅದು. ಅವರು ಬ್ರಷ್ ಮಾಡಿದ್ರು ಇನ್ನೊಂದು ಮಾಡಿದ್ರು ಏನಾದ್ರೂ ಅದು ಬಾಯಿಂದ ಅದು ಬಂದೇ ಬರುತ್ತೆ. ಅದು blood
ಎಷ್ಟೇ ಬಾಯಿ ತೊಳ್ಕೊಂಡ್ರು ಅದು ವಾಪಸ್ ಮತ್ತೆ ಬರ್ತಾ ಹೋಗುತ್ತೆ.
ಅದು blood ಸಾರ ಬರ್ತಾ ಇರ್ತಾರೆ ಇರ್ತೈತಿ. ಇದಕ್ಕೇನೈತೆ, ಪ್ರತಿಯೊಂದು ಆಸ್ಪತ್ರೆ ಎಲ್ಲ ಸೋತ್ಬಿಟ್ಟಾರ.
ಅಯ್ಯೋ, ವಿಚಿತ್ರ ಸಮಸ್ಯೆ ಇದು.
ಮತ್ತು ಇಂಥ ಈ ಪರಿಸ್ಥಿತಿ ಹೆಂಗೆ ಕಾಪಾಡ್ಕೊಂಬೇಕು ನಾವು?
ಇದು ವಿಚಿತ್ರ, ಈ ಥರದ ಕಾಯಿಲೆ, ಇದು ಕಾಯಿಲೆ ಅನ್ನೋ ಥರನೇ ಗೊತ್ತಾಗಲ್ಲ. ಇದು ಈ ಸಮಸ್ಯೆ, ಇದು ಇದೇ ಫಸ್ಟ್ ಈ ಥರ ಬಾಯಿಂದ blood ಬರೋಂಥದ್ದು ಹಲ್ಲುಗಳಿಂದ ನಾವು ಕೇಳ್ತಾ ಇರೋದು.
ಇದರಲ್ಲಿ ಗೊಂಬೆ ಪ್ರಯೋಗ ಮಾಡ್ತಾರಣ್ಣ. ಒಂದು ಆಸ್ತಿ ವಿಚಾರಕ್ಕಾಗಿರ್ಬೋದು, ಒಂದು ಭೂಮಿ ವಿಚಾರದೊಳಗೇನಾಯ್ತೋ ಏನಾದರೂ ಮಾಡಿ ಅವ್ರ ವಂಶ ನಾಶನ ಮಾಡಬೇಕು, ಅವ್ರ ಮನೆ ಹಾಳು ಮಾಡಿದ್ರೆ ಏನೈತೆ ಆ ಪ್ರಾಪರ್ಟಿ ನಮ್ಮ ಅಂತಲೇ ಆಗುತ್ತೆ. ಅದಕ್ಕೆ ಏನೈತೆ ಅಧಿಕಾರ ನಾವು ಕೊಂದ್ಕೊಂತೀವಿ. ಯಾರು ವಾರಸ್ದಾರ್ಗಳು ಇರ್ತಾರೆ ಅದನ್ನು ನಾನು ಹಿಂದೆ ಎಪಿಸೋಡ್ಗಳಿಗೂ ನಾನು ತಿಳಿಸ್ಕೊಟ್ಟಿದ್ದೀನಿ. ಯಾಕೆ ಅಂದರೆ ಅವೆಲ್ಲ ನಡೀತಾ ಬಾ ಇವತ್ತಿನ ಪ್ರಪಂಚ ಅಂತಾರೆ. ಈಗ ಏನೈತೆ, ಇನ್ನೂ ನಾನೇನೈತೆ ಒಂದು ಸ್ವಲ್ಪ ನಾನು ಕ್ಲಿಯರ್ ಮಾಡಿದ್ದೀನಿ. ಈಗ ನಾನೇನೈತೆ ಇನ್ನೂ ಅವಕಾಶ ಕೊಡ್ತೀನಿ ಅವ್ರನ್ನ ಪರ್ಸನ್ ಅವನೇನೈತೆ ಅವ್ರಿಗೆ ಅಥಾರಿಟಿ ಕೊಡ್ತೀನಿ. ಬೇಕಾದರೆ ಯಾರಾದರೂ ಅದನ್ನು ರಿಮೂವ್ ಮಾಡಿ ಅವ್ರನ್ನ ಕ್ಲಿಯರ್ ಮಾಡಿ.
ಅಂದರೆ ಇದು ಚಾಲೆಂಜಿಂಗ್ case ಇದು.
ಚಾಲೆಂಜಿಂಗ್ case ಅಂತಣ್ಣ. ಯಾಕೆಂದ್ರೆ ಅದೊಂದು ಜೀವ ಉಳಿಬೇಕು, ಅದೊಂದು ಕುಟುಂಬ ಉಳಿಬೇಕು.
ಈ ಥರದವು ನನ್ನ ಹತ್ರ 3 ಈಗ ಆಲ್ರೆಡಿ case.
ಹಾಂ
ಈ ಓಪನ್ ಚಾಲೆಂಜಿಂಗೇನೆ ನಾನು ಈಗ, ಯಾಕೆಂದರೆ ಇದು ಮಾಂತ್ರಿಕ ಆರಾಧನೆ ಏನೈತೆ ಇದರಲ್ಲಿ ಇವೆಲ್ಲನ ದೈವ ಆರಾಧನೆಗಳು ಸುಳ್ಳು.
ಹಾಂ ಹ್ಞೂ
ದೈವದಿಂದ ಏನೈತೆ ಈಗ ಆಯ್ತಪ್ಪ ನಿಮ್ಮ ಆಸ್ಪತ್ರೆ ಡಿಪಾರ್ಟ್ಮೆಂಟ್ಗಳ ಎಲ್ಲ ಕಡೆ ಅವ್ರ ಟ್ರೀಟ್ಮೆಂಟ್ ಸೋತವ್ರೆ.
ಹ್ಞೂ ಹ್ಞೂ
ಈಗ ಅವ್ರನ್ನೂ ನಾನು ಮಾತಾಡಿಸ್ತೀನಿ. ಈಗ
ಮಾತಾಡೋದಾ ಅವ್ರ ಜೊತೆ?
ಹಾಂ, ಆ ಟ್ರೀಟ್ಮೆಂಟ್ ಎಲ್ಲ ಪರಿಗ ಏನೈತೆ ಫಲಿಸ್ಲಿಲ್ಲ ಅದು.
ಹ್ಞೂ
ಈಗ ಅವನ ವ್ಯಕ್ತಿ ಏನಾಗಬೇಕು?
ಕಷ್ಟ ಐತೆ ಜೀವನ, ಕಷ್ಟ ಐತೆ ಒಂದು.
ಈಗ ಆ ವ್ಯಕ್ತಿ ಏನಾಗಬೇಕಣ್ಣ? ಈಗ ಮನ್ಸು ಅವನಿಗೇನೈತೆ ಈಗ ಸಾವು ಬದುಕಿನ ಮಧ್ಯೆ ಏನೈತೆ blood ಅವ್ರ ದಿನ ಹಾಕ್ಸ್ತಾರೆ ಇರ್ಬೇಕು 21 ದಿನಕ್ಕೆ.
ಹ್ಞೂ
ಅವ್ರಿಗೆ ಏನೈತೆ ಇಲ್ಲಿ ತನಕ ಖರ್ಚು ಮಾಡಿದ್ದು ಈ blood ಹಾಕ್ದಾಗ ಏನೈತೆ blood ಏನೈತೆ ಒಂದು ಸತಿ ಅವ್ನಿಗೆ ದೇಹಕ್ಕೆ ಹೋಗಲಿಲ್ಲ ಅಂದರೆ ಅವನೇನೈತೆ ಇವ್ರು ಹಾಕಿಸ್ದಂಗೆ ತಡಿ ಅಂತ ಬಿಟ್ಟು ಏನೈತೆ ಪೂರ ಅದನ್ನು ನಿಲ್ಲಿಸ್ಬಿಟ್ರಿ.
ಹ್ಞೂ ಹ್ಞೂ ಸೊ ನಿಲ್ಲಿಸಿದಾಗ blood ಕಮ್ಮಿ ಆಗುತ್ತೆ ಮೈಯಿಂದ.
ಅಲ್ಲ, ಅವ್ರ ಪ್ರಾಣನ ನಿಲ್ಲಿಸ್ಬಿಟ್ರಿ.
ಓಹೋ, ಆ ಥರ
ಅವನ ಪ್ರಾಣನೇ ನಿಲ್ಲಿಸಿ ಅವ್ರ ಕುಟುಂಬ ಏನು ಗತಿ ಆಗುತ್ತೆ?
ಕಷ್ಟ. ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಹೆಂಗೆ, ಮತ್ತು ಏನೈತೆ ಇವೆಲ್ಲ ಸಮಸ್ಯೆಗಳು ಯಾವ ರೀತಿ ನಾವು ಪರಿಹರಿಸ್ತಾ ಇದ್ದೀವಿ?
ಹ್ಞೂ ಇದು ಯಾವ ಥರ ನಿಮಗೆ ಇದು ಏನು ಸಮಸ್ಯೆ ಅಂತ ಗೋಚರ ಆಯಿತು ನಿಮಗೆ ಗೊತ್ತಾಯಿತು?
ಇದು ಒಂದು ಭೂಮಿ ಪ್ರಾಪರ್ಟಿಗೆ ಇದೇನೈತೆ ಒಂದು ಗೊಂಬೆ ಪ್ರಯೋಗ ಮಾಡಿ ಇದನ್ನೇನೈತೆ ಒಂದು 4 ಕಾಲಿಂದು ಬಲಿ ಕೊಟ್ಟಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಬಲಿ ಕೊಟ್ಬಿಟ್ಟು ಏನೈತೆ ಅದರ ಏನೈತೆ ಗೊಂಬೆ ಬಾಯಿಗೆ ಏನೈತೆ blood ಯಾವ ಬಾಯೊಳಗೆ ಬಿಡ್ತಾರಲ್ಲ, ಇದು ಹಿಂದೆ blood ಕ್ಯಾನ್ಸರ್ ಅಣ್ಣ, ಇಲ್ಲಿ ಬಾಯೊಳಗೆ ಬಿಟ್ಟರೆ ಬಾಯಲ್ಲಿ ರಕ್ತ ಯಾವ ರೀತಿ ಬರುತ್ತೋ ಅದು blood ಕ್ಯಾನ್ಸರ್ ತಿರುಕೆ ಅಂತತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಏನೈತೆ ನಮ್ಮ ಇದರಲ್ಲಿ ವೈದ್ಯಕೀಯ ಡಿಪಾರ್ಟ್ಮೆಂಟ್ಗಳಲ್ಲಿ ಇದು blood ಕ್ಯಾನ್ಸರಿಗೆ ತಗೊಂತಾರೆ ಅವರು.
ಹ್ಞೂ ಆಸ್ಪತ್ರೆ. ಹಾಂ ಹಾಂ
ಅದನ್ನೇ ಅವ್ರ ಟ್ರೀಟ್ಮೆಂಟ್ ಎಲ್ಲ ಸೋತ್ರು ಏನೈತೆ ಆ blood ಬರ್ತಲೇ ಇರ್ತೈತೆ, ಇದು ಹೋಗಲ್ಲ. ಯಾಕೆ? ಇದು ಆಸ್ಪತ್ರೆಯಿಂದ ಆಗೋದಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಏನೈತೆ ಇದು ಮಾಂತ್ರಿಕ ಎಲ್ಲಿ ಬೇರೆ ಇರ್ತೈತೆ ಆ ಬೇರೆ ಕಟ್ ಮಾಡ್ಬೇಕು ನಾವು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಏನೈತೆ ನಾವು ಈ ಕಟ್ಟುಗಳು ನೋಡಿತೀವಿ ನಾವು.
ಓಕೆ. ಹ್ಞೂ
ಇದಕ್ಕೆ ಪಂಚೇಂದ್ರಿಯ ಕಟ್ಟು, ದೃಷ್ಟಿ ಕಟ್ಟು ಅನ್ನತಕ್ಕದ್ದನ್ನೇನೈತೆ ನಕ್ಷತ್ರಿಕ ಕಟ್ಟು, ಇದರಲ್ಲಿ ಇಂತಿಂಥ ಕಟ್ಟುಗಳು ಐತೆ ನನಗೆ.
ಹ್ಞೂ ಹ್ಞೂ
ಆ ಕಟ್ಟುಗಳನ್ನೇನೈತೆ ನಾವು ಹೊಡೆದಾಗ ಏನೈತೆ ಆ ವ್ಯಕ್ತಿ ಕ್ಲಿಯರ್ ಆಗುತ್ತೆ.
ಸೊ ಇದು ಕ್ಲಿಯರ್ ಮಾಡಿಕೊಟ್ರಾ?
ಅದೇ ನಾನು ಒಂದು ಶಾಂಪಲಾಗ ಏನೈತೆ ಬರೀ ನಿಂಬೆಹಣ್ಣ ಕಟ್ ಮಾಡಿದ್ದೀನಿ.
ಸ್ವಲ್ಪ ತಕ್ಷಣಕ್ಕೆ ಸಮಾಧಾನ ಮಾಡಿದ್ದೀರಾ?
ಯಾಕೆ ಅಂತಂದರೆ ಇದನ್ನು ಚಾಲೆಂಜ್ ಯಾರ ಮಹನೀಯರು ಇದನ್ನು ಸುಳ್ಳು ಅಂತ ವಾದಿಸೋರು, ನಿರೂಪಿಸೋಂಥವ್ರು.
ಹಾಂ ಹ್ಞೂ
ನಮ್ಮ ಏನೈತೆ ಈ ಮೀಡಿಯಾದೊಳಗೆ ಏನೈತೋ ಸ್ವಲ್ಪ ಏನೈತೆ ಟೀಕೆಗಳು ಏನೈತೋ ಈ ಮಾಂತ್ರಿಕ ಲೋಕದ್ದು ಇವೆಲ್ಲ ಏನೈತೋ ದೈವಾರಾಧನೆ ಸುಳ್ಳು.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಏನಾಗುತ್ತೆ ಅಂದರೆ ಎಲ್ಲ ದೇವ್ರದ್ದು ಒಂದು ಬಿಗ್ನೆಸ್ಸು ಅಂತಾರೆ.
ಹೌದು. ಹ್ಞೂ
ದೇವಾಲಯಗಳು ಅಂಥ ಸಣ್ಣ ಪುಟ್ಟ ದೇವಸ್ಥಾನಗಳು ಏನೈತೆ ಸಣ್ಣ ಸಣ್ಣ ಪುಕರಗಳು ಸುಳ್ಳು ಹೇಳ್ಕೊಂಡು ದುಡ್ಡು ಮಾಡ್ತಾವ್ರೆ.
ಹ್ಞೂ ಹ್ಞೂ
ಅದೇ ಕ್ಯಾಟಗರಿನೇ ಬೇರೆ.
ಎಲ್ಲೋ ಒಂದಿರುತ್ತೆ.
ಇದರಲ್ಲಿ ಮೋಸನೂ ಐತೆ ಅದರಲ್ಲಿ.
ಹ್ಞೂ
ಇದರಲ್ಲಿ ನಾವು ಒಳ್ಳೇದನ್ನು ನಾನು ಇಲ್ಲಿ ತೋರಿಸ್ತಾ ಇದ್ದೀವಲ್ಲ, ಅದು ನಾಗಮಂಗಳ ಪೇಷಂಟು
ಹೌದು. ಅವ್ರ ಜೊತೆ ಮಾತಾಡೋಣವಾ?
ಈಗ ಮಾತಾಡಿಸಿತ್ತಣ್ಣ.
ಒಂದು ಫೋನ್ ಹಚ್ಚಿ ಅವ್ರ ಜೊತೆ ಮಾತಾಡೋಣ. ಅದಾದಮೇಲೆ ನೀವು ಅದಕ್ಕೆ ಮತ್ತೆ ಏನು ಪರಿಹಾರ ಕೊಟ್ಟಿದ್ದೀರಿ ನಮ್ಮ ವೀಕ್ಷಕರಿಗೆ ಹೇಳೋಣ. ನಮಸ್ಕಾರ, ಏನು ನಿಮ್ಮ ಹೆಸರು?
ನಮ್ಮ ಹೆಸರು ವೆಂಕಟಲಕ್ಷ್ಮಿ ಅಂತ.
ವೆಂಕಟಲಕ್ಷ್ಮಿ ಅಂತನಾ? ಓಕೆ, ಹೇಳಿ ಮೇಡಮ್, ಏನು ತೊಂದರೆ ಇತ್ತು, ಏನಾಗಿತ್ತು, ಒಂದು ಸ್ವಲ್ಪ ಚಿಕ್ಕದಾಗಿ ಹೇಳಿ.
ಆ ಮಗನ್ಗೆ ಅಲ್ಲಲ್ಲಿ ಯಾವಾಗ್ಲೂ blood ಬರ್ತಿತ್ತು.
ಹ್ಞೂ.
ನಾವು ತುಂಬಾ ಆಸ್ಪತ್ರೆಗಳಿಗೆಲ್ಲ ಹೋಗಿದ್ವಿ. ಅಂದ್ರೆ ದೇವ್ರಗಳ್ ನಾವ್ ಜಾಸ್ತಿ ಹೋಗಿರ್ಲಿಲ್ಲ, ಆಸ್ಪತ್ರೆ ಮಾತ್ರ ಹೋಯ್ತಿದ್ವಿ.
ಓಕೆ.
ಇವನು ವಿಡಿಯೋ ನೋಡ್ಬಿಟ್ಟು ಹೋಗಿದ್ ಬರೋಣ ಬಾ ಅಂತ ನಿನ್ನೆ ಬಂದು.
ಹ್ಞೂ ಹ್ಞೂ.
ನೆನ್ನೆ ಹುಡಿಕಂತಡಿ ಬರೋಷ್ಟ್ರಲ್ಲಿ ಬಸ್ ಚಾರ್ಜೆ ಖಾಲಿ ಹೋಗಿತ್ತು. ಹಂಗು ಬಂದಿ ಅವ್ರು ಬಂದು ಒಂಚೂರ್ ನಿಂಬೆ ಹಣ್ಣು ಅದೇನೋ ಏನೋ ಮಾಡಿದ್ರು, ಸ್ವಲ್ಪ ರಕ್ತ ನಿಂತೈತೆ.
ಹ್ಞೂ. Okay okay.
ಅದಕ್ಕೆ ತಿರ್ಗಿ ಹುಣ್ಮೆಗ್ ಬನ್ನಿ ಅಂತ ಹೇಳವ್ರೆ, ಬರ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಅವರೇ ಬಸ್ ಚಾರ್ಜ್ ಎಲ್ಲ ಕೊಟ್ಟಿ, ಆಟೋ ಚಾರ್ಜ್ ಎಲ್ಲ ಕೊಟ್ಟಿ ಕಳ್ಸ್ಕೊಟ್ರು ನಮ್ನ.
ಸೊ ಅಂದರೆ ಅಷ್ಟು ಕಷ್ಟ ಇದೆಯಾ ಜೀವನ?
ಹೌದಾ ಸರ್?
ಏನು ಮಾಡ್ಕೊಂಡಿರೋದು ನೀವು?
ತುಂಬಾ ಆಸ್ಪತ್ರೆಗೆಲ್ಲ ಜಾಸ್ತಿ ಖರ್ಚು ಮಾಡ್ಬಿಟ್ಟಿದೀವಿ.
ಎಷ್ಟು ವರ್ಷದಿಂದ ಆಸ್ಪತ್ರೆಯಲ್ಲಿ ತೋರಿಸ್ತಾ ಇದ್ದೀರಾ?
ಸುಮಾರು ಅವನಿಗೆ 20 ವರ್ಷದಿಂದ ತೋರಿಸ್ತಾ ಇದೀವಿ.
20 ವರ್ಷದಿಂದ? ಹಬ್ಬ.
ಅಲ್ಲಿ ನೋಡಿದ್ರೆ ಏನು ಇಲ್ಲ, ಎಲ್ಲ ನಾರ್ಮಲ್ ಆಗೈತೆ, ಏನು ತೊಂದ್ರೆ ಇಲ್ಲ ಅಂತಾರೆ ಡಾಕ್ಟ್ರು.
ಅಲ್ಲ, ಅವ್ರು ಟ್ರೀಟ್ಮೆಂಟ್ ಯಾವ ಥರ ಕೊಡ್ತಾಯಿದ್ರು 20 ವರ್ಷದಿಂದ?
ಬರೀ blood ಹಾಕೋದಷ್ಟೇ.
ಅದು ಒಸಡುಗಳಲ್ಲಿ ಎಲ್ಲ ಹಲ್ಲುಗಳಲ್ಲಿ ರಕ್ತ ಬರ್ತಾ ಇರೋದಾ?
ಎಲ್ಲ ಅಲ್ಲಲ್ಲೂ ರಕ್ತ ಬರ್ತಾ ಇರುತ್ತೆ.
ಅದು ನಿಂತೇ ಇಲ್ಲ, ಅವ್ರು ಬರೀ ರಕ್ತ ಅದು ಬರ್ತಾ ಇರೋದನ್ನು ಸ್ಟಾಪ್ ಮಾಡೋಕ್ಕಾಗಿಲ್ವಾ?
ಸ್ಟಾಪ್ ಮಾಡಕ್ ಆಗಿಲ್ಲ, ಬರೀ blood ಹಾಕೋದು ಕಳ್ಸೋದಷ್ಟೇ.
ಸೊ ಡ್ರಿಪ್ಸ್ ಹಾಕ್ದಂಗೆ blood ಹಾಕಿ ಕಳಿಸ್ತಾರೆ ಮನೆಗೆ.
ಹ್ಮ್ ಹಾ ಅಷ್ಟೇ.
ಅವ್ರೇನಂತ ಹೇಳಿದರು ಫೈನಲ್ ಡಾಕ್ಟ್ರು, ಇದು ಹಿಂಗೇನೆ, ಇದ್ರ ಸ್ಟಾಪ್ ಆಗುತ್ತೆ ಅಂತ ಅವ್ರು ಹೇಳೇ ಇಲ್ವಾ?
ಏಕ ಹಂಗೇನೆ ಏಕ್ಲು ಇದೇ ತರಾನೇ ಹಾಕ್ಸ್ಬೇಕು ಕಣಮ್ಮ, ಅವ್ನ್ ಇರೋ ಗಂಟ ಹಾಕ್ಸ್ಬೇಕು ಅಂತ ಹೇಳಿದ್ರು.
ಓಕೆ, ಅವ್ರಿಗೆ ಗೊತ್ತೇ ಆಗಿಲ್ಲ ಇದು ಯಾಕೆ ಇದನ್ನು ಬರ್ತಾ ಇದೆ ಅಂತ. ಮತ್ತೆ
ಇಲ್ಲ, ಏನಕ್ಕೆ ಎಲ್ಲ ಚೆಕ್ ಮಾಡವ್ರೆ, ಏನ್ರಲ್ಲ ಅದ್ರಲ್ಲಿ ಏನ್ ಆಗದೆ ಅಂತ ಏನು ಗೊತ್ತಿಲ್ಲ ಅವ್ರಿಗೆ.
ಯಾವೆಲ್ಲ ಆಸ್ಪತ್ರೆಗೆ ಹೋಗಿದ್ರಿ?
ಮಣಿಪಾಲ್ ಆಸ್ಪತ್ರೆಗೆ ಹೋಗಿದೀವಿ, ಕೆಂಪೇಗೌಡ ಆಸ್ಪತ್ರೆಗೆ ಹೋಗಿದೀವಿ, ಸುಮಾರು ಬೆಂಗಳೂರ್ ಆಸ್ಪತ್ರೆಗಳೇ ತೋರ್ಸಿದೀವಿ.
ಹ್ಞೂ ಹ್ಞೂ
ಇವಾಗ IT ಎಲ್ಲ ತೋರ್ಸ್ದೋ.
ಹ್ಞೂ ಹ್ಞೂ ಹ್ಞೂ.
ಈಗ ಒಂದ್ ವಾರ ಆಗೈತೆ blood ಹಾಕ್ಸ್ಕೊ ಬಂದಿ, ಬರ್ತಾನೆ ಇತ್ತು. ಅದಕ್ಕೆ ವಿಡಿಯೋದಲ್ಲಿ ನೋಡ್ಬಿಟ್ಟು ಬಂದ್ವಿ ನಿನ್ನೆ.
ಓಕೆ.
ಬಂದಿ ಪರವಾಗಿಲ್ಲ, ಇವಾಗ ಸ್ವಲ್ಪ ಕಮ್ಮಿ ಆಗೈತೆ, ಜಾಸ್ತಿ ಬರ್ತಿತ್ತು, ಕಮ್ಮಿ ಆಗೈತೆ.
ಜಾಸ್ತಿ ಅಂದರೆ ಏನು, ಎಂಜಿಲ್ ಬರ್ತಲ್ಲ ಬಾಯಿಂದ ಆ ಥರನಾ, ಇಲ್ಲ ಏನು ತೊಟ್ಟಿಗೆ ತರುತ್ತಾ, ಯಾವ ಥರ?
ಯಾವಾಗ್ಲೂ ಹರಿತಾನೇ ಇರುತ್ತೆ, ಹರಿತಾನೇ ಇರುತ್ತೆ, ಎಲ್ಲ ಖಾಲಿ ಆಗ್ಬಿಡು, ಒಂದ್ ತಿಂಗ್ಳಷ್ಟಲ್ಲಿ ಖಾಲಿ ಆಗ್ಬಿಡ್ತದೆ.
ಹ್ಞೂ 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 ಹ್ಞೂ.
ಒಂದ್ ತಿಂಗ್ಳು ಖಾಲಿ ಆಗ್ಬಿಟ್ರೆ ಬೆಂಗಳೂರ್ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ 30,000 ರೂಪಾಯಿ ತಗೊಂಡ್ ಹೋಗ್ಬೇಕು. ಮೆಡಿಸಿನ್ ಅದು ಇದು ಅಂತ 30,000 ರೂಪಾಯಿ ಮಾಡ್ತಾರೆ ಒಂದ್ಸಲಿಗೆ.
ಒಂದು ಸರಿಗ ಎಷ್ಟು ದಿವ್ಸಕ್ಕೊಂದ್ಸರಿ ಹೋಗಬೇಕು?
ತಿಂಗ್ಳಿಗ್ ಒಂದ್ಸಲಿ ಹೋಗ್ಬೇಕು.
ತಿಂಗಳ 30,000 ರೂಪಾಯಿ ಕಟ್ಟೋದಾ?
ಹ್ಞೂ ಸರ್.
ಅಂದರೆ ಒಬ್ಬರದ್ದು ಪೇಮೆಂಟೇ ದುಡ್ದು ಒಂದು ಪೇಮೆಂಟ್ ಕಟ್ಟದಂಗೆ ಆಯ್ತಲ್ಲ.
ಏನ್ ಸರ್, ನಾವ್ ಇರೋ ಒಡವೆಗಳ್ ಮಾರ್ಕೊಂಡಿದೀವಿ, ತಾಲಿನೂ ಸುಧಾ ಮಾರ್ಕೊಂಡಿದೀನಿ, ಎಲ್ಲ ಮಾರ್ಕೊಂಡಿದೀನಿ.
ಹ್ಞೂ ಹ್ಞೂ. ತಾಲಿ ಕೂಡ ಯಾಕಮ್ಮ ನೀನು ಹಿಂಗೆ ಮಾಡ್ಕೊಂಡಿದ್ದೀರಿ? ತಾಲಿ ಕೂಡ ಮಾಡ್ಕೊಂಡು
ಮಗ ಉಳ್ಕೊಂಬೇಕು ವಂಶ.
ಹೌದ್, ನಮ್ ಮಗನ್ ಉಳ್ಸ್ಕೋಬೇಕು ಅಂದ್ರೆ ಏನಾದ್ರು ಮಾಡಬೇಕಲ್ವಾ.
ಯಜಮಾನ್ರು ಏನು ಮಾಡ್ತಾರೆ?
ಯಜಮಾನ್ರು ಕೂಲಿಗ್ ಹೋಗಲ್ಲ, ಒಂದ್ ದನ ಮೇಸ್ಕೊಂಡು ಹೊಲ್ದತ್ರ ನೋಡ್ಕೊಂಡ್ ಇರ್ತಾರಷ್ಟೇ.
ಓಕೆ, ಸಂಪಾದನೆ ಜಮೀನಲ್ಲಿ ಏನಾದರೂ ಬಂದರೆ ಅಷ್ಟೇನಾ?
ಅಷ್ಟೇನೆ.
ಓಕೆ, ಈಗ ಈ ಹುಡುಗ ಏನು ಮಾಡ್ತಾರದು?
ಹುಡುಗಿ ಎಲ್ಲೂ ಹೋಗಲ್ಲ, ಮನೇಲೇ ಇರ್ತಾನೆ.
ಹ್ಞೂ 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 ಹ್ಞೂ.
ಎದ್ದೊಡಕ್ಕಾಗ್ತಾರಲ್ಲ ಅಣ್ಣ ಇದು.
22 ವರ್ಷ ಅವನಿಗೆ.
22 ವರ್ಷ ಮನೇಲೇ ಇರ್ತಾರೆ.
ಹಾ, blood ಇರೋವರೆಗೂ ಒಡ್ಡಾಡ್ತಾನೆ, ಆಮೇಲೆ ತಿರ್ಗಿ ಸುಸ್ತಾದಾಗ ತಿರ್ಗಿ ಕರ್ಕೊಂಡ್ ಹೋಗ್ಬೇಕು.
ಓಕೆ, ಈಗ ಮುಂದೆ ಹೆಂಗೆ ಜೀವನ ಈ ಹುಡುಗದು ಹಿಂಗಾದರೆ?
ಏನ್ ಏನೋ ತಾಯಿ ನಂಬಿ ಹೋಗಿದೀವಿ.
ಹ್ಞೂ
ನಿನ್ನೆ ಒಂದ್ ದಿವ್ಸ ಹೋಗಿದ್ಕೆ ಸ್ವಲ್ಪ ಕಮ್ಮಿ ಆಗೈತೆ.
ಹ್ಞೂ
ಮುಂದಕ್ಕೂ ಒಳ್ಳೇದ್ ಮಾಡ್ಕಂತದೆ ಅಂತ ಒಂದ್ ನಂಬಿಕೆ ಉಟ್ಕೊಂಡೈತೆ ನಿನ್ನೆಯಿಂದ.
ಏನು ಹೇಳವ್ರೆ ತಾಯಿ ನಿಮಗೆ?
ಹೇಳಿದ್ರು ಅವ್ರು ಒಂದು ತಡೆ ಹೊಡ್ಸಿ ಅದ್ ಮಾಡ್ಸಿರೋದು ಅಂತ ಹೇಳೋರೆ, ಅದನ್ನ ತಗ್ಸಿ ಅಂದ ಸರಿ ಹೋಯ್ತಾನೆ ಅಂತ ಹೇಳೋರೆ.
ಹ್ಞೂ ಓಕೆ ಓಕೆ, ಏನಕ್ಕೋಸ್ಕರ ಮಾಡಿರೋದು ಗೊತ್ತಾಯ್ತಾ ನಿಮಗೆ?
ಗೊತ್ತಾಯ್ತು, ಅಮ್ಮನೇ ಹೇಳಿದ್ರು. ಆ ಹೊಲದಲ್ಲಿ ಸ್ವಲ್ಪ ಏನೋ ಗಲಾಟೆ ಆಗಿತ್ತು, ಅವ್ರು ಆತರ ಮಾಡವ್ರೆ ಅಂತ ಗೊತ್ತಾಯ್ತು.
ಹ್ಞೂ ಓಕೆ, ಗಲಾಟೆ ಆಗಿತ್ತಾ ಹೊಲದಲ್ಲಿ, ನಿಮ್ಮ ಹೊಲದಲ್ಲಿ?
ಹ್ಮ್, ಆಗಿತ್ತು. ನಮ್ಮನೆಯವ್ರ್ ಕೇಳ್ದೆ, ನಮ್ಗೆ ಹೇಳಿರ್ಲಿಲ್ಲ. ಅವ್ರು ಗಂಡ್ಸ್ ಗಂಡ್ಸ್ರು ಮಾಡ್ಕೊಂಡಿರೋದ್ ನಮ್ಗೆ ಹೇಳಿರ್ಲಿಲ್ಲ. ಕೇಳಿದ್ಕೆ ಹ್ಞೂ ಒಂದ್ಸಲಿ ಆಗಿತ್ತು ಅಂತ ಹೇಳಿದ್ರು.
ಓಕೆ, ಆ ಘಟನೆನ ಅಮ್ಮ ಅಲ್ಲಿ ಹೇಳಿದ್ದಾರೆ.
ಹಾ, ಹೇಳಿದ್ರು, ಅಮ್ಮ ಹೇಳಿದ್ರು.
ಸೊ ಆ ಒಂದು ಘಟನೆ ಹಿಂದೆನೇ ಈ ಸಮಸ್ಯೆ ಉಟ್ಕೊಂಡೈತೆ ಅಂತ ಗೊತ್ತಾಯಿತು.
ಹಾ, ಗೊತ್ತಾಯ್ತು. ನಮ್ಗ್ ಗೊತ್ತೇ ಇರ್ಲಿಲ್ಲ. ಈಗ ಅಮ್ಮ ಹೇಳಿದ್ಕೆ ನಮ್ಗೆ ಇದು ಗೊತ್ತಾಗಿದ್ದು.
ಹ್ಞೂ ಹ್ಞೂ ನೀವೇನು ಮಾಡ್ಕೊಂಡಿದ್ದೀರಾ?
ನಾವು ಕೂಲಿ ಕೆಲ್ಸ ಮಾಡ್ತೀವಿ, ಮನೆ ಕೆಲ್ಸಕ್ ಹೋಯ್ತೀವಿ, ಯಾವ್ದಾದ್ರು ಮಾಡ್ತೀವಿ.
ಸೊ
ಇನ್ನೇನು ತಿಂಗ್ಳ ತಿಂಗ್ಳ ವಂಚ್ಬೇಕಲ್ಲ ನನ್ ಮಗಂಗೆ.
ಅಂದರೆ ನೀವೇನು ದುಡಿತಾ ಇದ್ದೀರಾ ಮಗನಿಗೋಸ್ಕರ ದುಡಿಯೋದು, ಕೂಲಿ ಮಾಡಿ ಆ ಸಂಪಾದನೆ ತೊಗೊಂಡೋಗಿ ಆಸ್ಪತ್ರೆಯಲ್ಲಿ ಕೊಟ್ಬಿಡೋದಾ?
ಹ್ಞೂ ಸರ್, ಅಷ್ಟೇ ಸರ್ ನಾನ್ ಮಾಡ್ತಾ ಇರೋದು ಇವಾಗ.
ಹೆಂಗೆ ಹಿಂಗಾದರೆ ಮತ್ತೆ ಜೀವನ ನಿಮ್ಮದು? ಹಾಂ,
ಏನ್ ಮಾಡೋದು ಸರ್, ನಾವ್ ತೀರಾ ಬಡವರೇ ಆಗಿದ್ದೀವಿ. ನಿನ್ನೆ ಅಮ್ಮ ಅವ್ರ ಹತ್ರನೇ ಬಚ್ಚಾ ಇಸ್ಕೊಂಡ್ ಬಂದಿದೀವಿ ಸರ್ ನಿನ್ನೆ. ಪಾಪ ಕೊಟ್ರು ಅವರು.
ಹ್ಞೂ
ಹಾ.
ಓಕೆ, ತುಂಬ ಅದು ಒಂದು ರೀತಿ ನಿಮ್ಮದು ಈ ವಿಚಿತ್ರ ಸಮಸ್ಯೆ, ಯಾರಿಗೂ ಈ ಥರ ಸಮಸ್ಯೆ ಕಾಣಿಸಿಲ್ಲ ಅನ್ಕೋತೀನಿ. ಇದೇ ಫಸ್ಟು ನಾನು ಕೇಳ್ತಾ ಇರೋದು, ಬಾಯಿಂದ ರಕ್ತ ಯಾವಾಗಲೂ ಸುರಿಯುತ್ತೆ ಸೋರುತ್ತೆ ಅಂತ.
ಹೌದು ಸರ್. ಅಲ್ಲ ಅಲ್ಲ, ಯಾವಾಗ್ಲೂ ಇರುತ್ತೆ.
ಹ್ಞೂ, ಅಲ್ಲಲ್ಲಿ ಅಲ್ಲಲ್ಲಿ. ಹ್ಞೂ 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 ಸೊ ಈಗ ಭರವಸೆ ಬಂದಿದೆಯಾ ನಿಮಗೆ, ಅದು ನಿಂತೋಗುತ್ತೆ ಇನ್ಮೇಲೆ ಅಂತ?
ಹೌದು ಸರ್, ನಂಬಿಕೆ ಐತೆ.
ಓಕೆ.
ಸ್ವಲ್ಪ ನಿನ್ನೆ ಸ್ವಲ್ಪ ಕಮ್ಮಿ ಆಗೈತಲ್ಲ.
ಹ್ಞೂ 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 ಸೊ ಈಗ ನೆಕ್ಸ್ಟ್ ನೀವು ಹುಣ್ಣಿಮೆ ದಿವಸನೂ ಹೋಗ್ಬೇಕಾ?
ಹಾ, ಹುಣ್ಣಿಮೆ ದಿವ್ಸ ಹೋಗ್ಬೇಕು.
ಓಕೆ, ಅವತ್ತಲ್ಲಿ ಹೋಗಿ ಅವತ್ತು ಏನು ಹೇಳಿದ್ದಾರೆ ಅದ್ರದ್ದು ಕಂಪ್ಲೀಟಾಗಿ ಕಂಪ್ಲೀಟ್ ನಿಲ್ ಆಗಿಬಿಡಲಿ. ಕಂಪ್ಲೀಟ್ ರಿಸಲ್ಟ್ ನಿಮ್ಗೆ ಸಿಕ್ಕಿದ ಮೇಲೆ ಮತ್ತೆ ನಿಮ್ಮನ್ನು ಮಾತಾಡಿಸ್ತೀನಿ ಏನಾಗಿದ್ದೆ ಅಂತ. ಆ ಹುಡುಗ ನಿಮ್ಮ ಮಗ ಜೊತೆಯಲ್ಲಿ ಮಾತಾಡ್ತೀನಿ.
ಆಯ್ತು.
ಮಾತಾಡ್ತಾರಾ ನಿಮ್ಮ ಮಗ?
ಮಾತಾಡ್ತಾರೆ ಮಾತಾಡ್ತಾರೆ.
ಕೊಡಿ.
ಹಲೋ,
ಮಾತಾಡಪ್ಪ.
ಹಾಂ, ನಮಸ್ಕಾರ.
ಹೇಳಿ.
ಏನಪ್ಪ ಹೆಸರು ನಿಂದು?
ಚಂದು.
ಚಂದು. ಓಕೆ, ಏನು ನೀನು ಇವಾಗ ಹೆಂಗೆ ನಿನ್ಗೆ ಅದೆಲ್ಲ ಪೇಯ್ನ್ ಆಗುತ್ತಾ ಬಾಯಲ್ಲಿ, ಇಲ್ಲ ಹೆಂಗೆ ಹೇಗೆ ಯಾವ ಥರ ನಿನ್ನ ಅನುಭವ ಹೇಗಿದೆ?
ಅನುಭವ ಅಂದ್ರೆ
ಹ್ಞೂ
ಬಾಯಲ್ಲಲ್ಲ,
ಹಾಂ,
ಒಸಡಿನಲ್ಲಿ.
ಒಸಡಲ್ಲಿ ರಕ್ತ ಸೋರೋದು
24 ಗಂಟೆ ಕಂಟ್ರೋಲೇ ಇಲ್ಲ.
ಯಾವಾಗಲೂ.
ಯಾವಾಗ್ಲೂ.
ಊಟ ಹೆಂಗೆ ಮಾಡ್ತೀಯ ಮತ್ತೆ?
ಊಟ ಹಂಗೆ ತಿನ್ನೋದ, ಏನು ಮಾಡಕ್ಕಾಗಲ್ಲ.
ಅಂದರೆ ರಕ್ತದ ಊಟ ತಿಂತಾ ಇದೀಯ ನೀನು?
ಬಾಯಲ್ಲಿ ಇಟ್ಕೊಂಡ್ರೆ ಆ ಊಟದ ಜೊತೆಯಲ್ಲಿ ರಕ್ತನೂ ಮಿಕ್ಸ್ ಆಗುತ್ತಲ್ಲ?
ಆಗುತ್ತೆ ಆಗುತ್ತೆ.
ಬಟ್ ಹಂಗೆ ತಿಂದ್ಬಿಡ್ತೀಯಾ?
ಹಾ.
ಹೆಂಗೆ ಮತ್ತೆ ನೀನು ಇದನ್ನು ಜೀವನ ಹೆಂಗೆ ಇಷ್ಟು ದಿವಸ ಇದೀಯಾ, ಹೆಂಗೆ ಇದನ್ನು ಅನುಭವಿಸಿದೀಯಾ ಮತ್ತೆ? ಹಾಂ, ಹೊರಗಡೆ ಜನ ನಿನ್ನ ಜೊತೆಯಲ್ಲಿ ಎಲ್ಲ ಬೆರೀತಾರ ಇಲ್ಲ ಯಾವ ಥರ ಇದೆ ಸಮಾಜದಲ್ಲಿ ನಿನಗೆ?
ಇಲ್ಲ ಇಲ್ಲ ಇಲ್ಲ, ನಾನು ಒಬ್ನೇ ಇರೋದು, ಅವ್ರು ಯಾರು ಬರಲ್ಲ ಹತ್ರಕ್ಕೆ.
ಯಾಕೆ?
ಅದೇ ಹಿಂಗ್ ಗೊತ್ತದಲ್ಲ ಅವ್ರಿಗೆ, blood ಬರ್ತದೆ ಅಲ್ಲಲ್ಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅದ್ರಿಂದ ಗೊತ್ತದ.
ಹ್ಞೂ ತುಂಬ ಕಷ್ಟ ಅನುಭವಿಸಿದೀಯ, ಇದೊಂಥರ ಕಷ್ಟ ನಿಂದು. ಹ್ಞೂ
ನರ್ಕ, ಕಷ್ಟ ಅಲ್ಲ ನರ್ಕ.
ನರ್ಕ ಅಂತ ಹೇಳ್ತಿದ್ಯಾ? ಹ್ಞೂ. ಸೊ ಈಗ ಇಲ್ಲಿ ದೇವಸ್ಥಾನ ಹತ್ರ ಬಂದಮೇಲೆ ನಿನಗೆ ಏನಾದರೂ ಧೈರ್ಯ ಬಂದಿದೆಯಾ, ಇಲ್ಲ ಇದು ಸರಿ ಹೋಗುತ್ತೆ ಅಂತ?
ಬಂದಿದೆ ಬಂದಿದೆ.
ಬಂದಿದೆ.
ಹಾ, ಬಂದಿದೆ.
ಈಗ ಅಲ್ಲಿಗೆ ಒಂದೇ ಸರಿ ಹೋಗಿ ಬಂದಿದ್ದಲ್ವಾ, ಒಂದು ಸರಿಗೆ ನಿನಗೇನಾದರೂ ಚೇಂಜಸ್ ಏನು ಅನಿಸಿದೆ?
ಅಂದ್ರೆ ಪ್ರತಿದಿನ ಬರ್ತಿತ್ತು.
ಹಾಂ,
ಇನ್ನೇ ಸ್ವಲ್ಪ ಕಂಟ್ರೋಲ್ ಆಗಿದೆ.
ಆಗಿದೆ. ಹ್ಞೂ.
ಅದೆಲ್ಲ ಮಾಡಿಸ್ಕೊಂಡ್ಮೇಲೆ ಫುಲ್ ಕಂಟ್ರೋಲ್ ಆಯ್ತದ ಅಂತ ನಮ್ಗ್ ನಂಬಿಕೆ ಇದೆ.
ಓಕೆ ಓಕೆ. ಅಂದರೆ ಎಷ್ಟು ಪ್ರಮಾಣದಲ್ಲಿ ರೆಗ್ಯುಲರಾಗಿ ರಕ್ತ ಆಚೆ ಹೋಗ್ತಾ ಇತ್ತು?
ಅಂದ್ರೆ ಈಗ ಮರಿ ಕುಯ್ತಾರಲ್ಲ, ಆವಾಗ ಹರಿತದಲ್ಲ ಬಟ್ಟೆ ಎಲ್ಲ ಫುಲ್ ಎಲ್ಲ ನೆಂದೋಯ್ತೈತೆ,
ಹ್ಞೂ ಹ್ಞೂ
ಬಟ್ಟೆ ಎಲ್ಲ ತ್ಯಾವ.
ತ್ಯಾವಾಗಿ ಫುಲ್ ಉಂಟೋಯ್ತದೆ.
ಮನ್ಗಿರೋ ದಿಂಬನ್ ಮೇಲೆ ಎಲ್ಲ ಹರ್ದ್ಬಿಟ್ಟಿರುತ್ತೆ ಸರ್.
ನಿದ್ದೆ ಮಾಡಬೇಕಾದ್ರೂ?
ಹಾ, ನಿದ್ದೆ ಮಾಡ್ಬೇಕಾದ್ರೂ ಎಲ್ಲ ಅರ್ಧಿ ದಿಂಬನ್ ಮೇಲೆ ಅರ್ದಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಒಂದ್ ಯಾವ ಊರ್ಗ್ ಹೋಗಲ್ಲ ನಾವು, ಹಿಂಗೆ ಏನ್ ಆಡ್ಕೊಂತಾರೇನೋ ಅಂತ ಎಲ್ಲೂ ಹೋಗಲ್ಲ ನಾವು, ಮನೆಯಲ್ಲೇ ಇರ್ತೀವಿ, ನಮ್ಮೂರಲ್ಲೇ ಇರ್ತೀವಿ, ಎಲ್ಲೂ ಹೋಗಲ್ಲ, ಯಾರ ಮನೆಗೂ ಹೋಗಲ್ಲ.
ಎಂಥರ ಇದೊಂಥರ ಜೀವನ ಆಯ್ತಲ್ಲ. ಹಾಂ,
ಜೀವನ ನರಕದ ಜೀವನ ಆಗ್ಬಿಟ್ಟೈತೆ ಸರ್ ನಮ್ದು.
ಓಕೆ.
ಹಾ.
ವಿಚಿತ್ರ, ಕೇಳಿದ್ರೇ ಇಲ್ಲಿ ಗಾಬರಿ ಆಗುತ್ತೆ, ಹೆಂಗಪ್ಪ ಇಲ್ಲಿ ಜೀವನ ಮಾಡಿದ್ದೀರಾ ನೀವು ಅಂತ. ಇಷ್ಟು ದಿವಸ ಜೀವನ ಮಾಡಿದ್ದೇ ಕಷ್ಟದ ಜೀವನ, ನರಕದ ಜೀವನ ಅಂತ ನೀವೇ ಹೇಳ್ತಾ ಇದ್ದೀರಾ.
ಹೌದು ಸರ್, ನಮ್ಗೆ ಏನಪ್ಪಾ ಅಂದ್ರೆ ಸಾವು ಕೊಟ್ಬಿಟ್ಟಿದ್ರೆ ಸರಿಯಾಗತ್ ನಮ್ಗೆ ಅನ್ಸುತ್ತೆ.
ನೋಡಿ, ಅದು ದುಃಖ ನಿಮಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ಇನ್ನು ಕೆಣಕಕ್ಕೆ ಹೋದರೆ ಅದ್ರ ಬಗ್ಗೆ ಇನ್ನು ನೀವೇ ಅಳ್ತೀರಾ, ಯಾಕಂದ್ರೆ ಆ ಥರ ಜೀವನ ನೀವು ಅನುಭವಿಸಿ ಬಂದಿದ್ದೀರಾ.
ಹೌದು ಸರ್, ಯಾರು ಹೆಲ್ಪ್ ಮಾಡೋರಿಲ್ಲ ಸರ್ ನಮ್ಗೆ.
ಇಲ್ಲ, ಭಯ ಪಡಬೇಡಿ ಈಗ. ಹ್ಞೂ ಹ್ಞೂ ಹ್ಞೂ
ಅಪ್ಪ ಅಮ್ಮ ಬಿಟ್ರೆ ಇನ್ಯಾರು ಹೆಲ್ಪ್ ಮಾಡೋರಿಲ್ಲ ನಮ್ಗೆ.
ಹ್ಞೂ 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 ಸಮಾಜದಿಂದ ನೀವು ಒಂಥರ ಸಪ್ರೇಟ್ ಆಗಿದ್ದೀರಾ, ಒಂಟಿ.
ಹೌದು ಸರ್. ಹಾ ಹೌದು ಸರ್, ಎಲ್ಲ ಅವ್ರೇ, ಏನ್ ಎಲ್ಲ ಯಾರು ಹೆಲ್ಪ್ ಮಾಡಲ್ಲ.
ಹಾಂ, ಅಂದರೆ ನಿಮ್ಮ ಕಷ್ಟ ನೀವೇನೇ ಒದ್ದಾಡಿ ಆಸ್ಪತ್ರೆಗಳಲ್ಲಿ ಎಲ್ಲೋ ನಿಮ್ಗೆ ಗೊತ್ತಿರೋ ಜಾಗಗಳೆಲ್ಲ ಓಡಾಡಿದ್ದೀರಾ, ಸುತ್ತಾಡಿದ್ದೀರಾ, ಬಟ್ ಎಲ್ಲೂ ಸರಿಯಾಗಿಲ್ಲ.
ನಮ್ ಜೀವನ ಎಲ್ಲೂ ಸರಿಯಾಗಿಲ್ಲ.
ಹ್ಞೂ. ಸೊ ಬಿಟ್ಟಿದ್ರೆ ಈಗ ಹುಡುಗ ಇಷ್ಟೊತ್ತಿಗೆ ಸುಮ್ಮನೆ ಆತ, ನೀವು ಅದನ್ನು ಅಷ್ಟು ಮಾಡಿಲ್ಲ, ಆಸ್ಪತ್ರೆಗಳಿಗೂ ಕರ್ಕೊಂಡು ಹೋಗಿಲ್ಲ ಅಂದರೆ ಇಷ್ಟೊತ್ತಿಗೆ ಆ ಹುಡುಗ ಇರ್ತಾರಿಲ್ಲ.
ಇರ್ತಿರ್ಲಿಲ್ಲ ಸರ್.
ಹೆಂಗೋ ಉಳ್ಸ್ಕೊಳ್ಳೋಕ್ಕೋಸ್ಕರ ಒದ್ದಾಟ ಮಾಡಿದ್ದೀರಾ.
ಹೌದು.
ಸೊ ಈಗ ಇಲ್ಲಿ ಗೋವಿಂದಣ್ಣವ್ರ ಆ ದೇವಸ್ಥಾನ ಹತ್ರ ಹೋಗಿದ್ದೀರಾ, ಬಟ್ ಅಲ್ಲಿ ದೇವ್ರು ನಿಮಗೆ ಭರವಸೆ ಕೊಟ್ಟೈತೆ. ಆಲ್ರೆಡಿ ನಿಮಗೆ ಒಂದೇ ದಿವಸಕ್ಕೆ ಸ್ವಲ್ಪ ಚೇಂಜಸ್ಸು ಕಾಣಿಸೈತೆ. ಸೊ ನೆಕ್ಸ್ಟ್ ಈಗ ಏನು ಡೇಟ್ ಹೇಳವ್ರೆ, ಆ ಡೇಟಲ್ಲಿ ಅಲ್ಲಿ ಹೋಗಿ ಬರ್ರಿ.
ಹಾ, ಹೌದು. ಹೋಗ್ ಬರ್ತೀವಿ.
ಅದು ಕಂಪ್ಲೀಟಾಗಿ ಸರಿ ಹೋದ್ಮೇಲೆ ಮತ್ತೆ ನಿಮ್ಮನ್ನು ಮಾತಾಡ್ಸ್ತೀನಿ. ಅದು ಗೋವಿಂದಣ್ಣವರು ಇದನ್ನು ಚಾಲೆಂಜಿಂಗಾಗಿ ತೊಗೊಂಡಿದ್ದೀನಿ ಅಂತ ಹೇಳ್ತಾವ್ರೆ, ಇದನ್ನು ಹೆಂಗಾದರೂ ಮಾಡಿ ಸರಿ ಮಾಡ್ತೀವಿ ನಾವು ಅಂತ.
ಆಯ್ತು. ಹಾ, ಹೌದು.
ಮಾಡಲಿ, ಅಲ್ಲಿಂದ ಇದು ಒಳ್ಳೇದಾಗಲಿ ನಿಮ್ಮ ಜೀವನಕ್ಕೂ ಒಂದು ರೀತಿ. ಈಗ ಮಗ, ಗಂಡು ಮಗ, ಅವನ್ನ ಈ ಥರ ನೋಡೋಕ್ಕೆ ಯಾರಿಗೂ ತಂದೆ ತಾಯಿಗಳಿಗೆ ಇಷ್ಟ ಆಗಲ್ಲ.
ಎಷ್ಟ್?
ಬಟ್ ಅವನಿಗೆ ಸರಿ ಹೋಗಬೇಕು, ಅವನು ನಿಮ್ಮನ್ನು ನಾಳೆ ದಿವಸ ಸಾಕಬೇಕು, ಆ ಲೆಕ್ಕಕ್ಕೆ ಅವನು ಆಗಲಿ, ಆ ಥರದ್ದೊಂದು ಒಳ್ಳೆ ಕೆಲಸ ಆಗಬೇಕು, ಆಗಲಿ.
ಹಾ, ಆಯ್ತು.
ಕಂಪ್ಲೀಟ್ ಆದಮೇಲೆ ನಿಮ್ಮನ್ನು ಮತ್ತೆ ಮಾತಾಡಿಸ್ತೀನಿ ನಾನು.
ಆಯ್ತು ಸರ್.
ಓಕೆ, ನಮಸ್ಕಾರ.
ನಮಸ್ಕಾರ ಸರ್.
ತುಂಬ ಅವರು ಕಷ್ಟ ಇದೆ ಅವ್ರ ಜೀವನನೇ. ಯಾಕಂದರೆ ಅವರು ಹೇಳ್ತಾವ್ರೆ ಹೆಂಗೆ ಬದುಕಿರೋದೇ ಕಷ್ಟ, ಯಾವ ಥರ ಬದುಕಿದ್ದಾರೆ ಅಂದರೆ ಅವರು ಮಾತಾಡಲ್ಲ, ಇನ್ನು ಹತ್ತು ಬಿಡ್ತಾರೆ ಮಾತಾಡಿದ್ರೆ, ಆ ಥರ ಐತೆ. ಬಟ್ ಈಗ ಇದಕ್ಕೇನು ಪರಿಹಾರ ಒಂದು ಸದ್ಯಕ್ಕೆ ಒಂದು ತಕ್ಷಣಕ್ಕೆ ಏನೋ ಮಾಡಿ ಕೊಟ್ಟಿದ್ದೀರಾ, ಅವ್ರಿಗೆ ಸ್ವಲ್ಪ ಸಮಾಧಾನ ಆಗೈತೆ.
ನಾನು ಅಲ್ಲಿ ಸ್ವಲ್ಪ ನೆನೈತೆ, ಅವ್ರ ಹತ್ರ ಅಮೌಂಟ್ ಇಲ್ಲ, ಪಾಪ ನಿರ್ಗತಿಕರು. ಅಲ್ಲೇನೈತೆ ಒಂದು ಸಿಂಪಲ್ ನಿಂಬೆಹಣ್ಣು ಕಟ್ಟಿ ಹೊಡೆದು, ನಿಂಬೆಹಣ್ಣು ಕಟ್ಟಿ ಹೊಡೆದ್ಬಿಟ್ಟು ಇದನ್ನು ನೋಡೋಣ, ಇದರಲ್ಲಿ ನಿಮ್ಗೆ ಏನೈತೆ ರಿಸಲ್ಟ್ ಬಂತು ಅಂದ್ರೆ ಮುಂದಕ್ಕೆ ಅದನ್ನು ಕಟ್ಟು.
ಓಕೆ.
ಅದಕ್ಕೆಲ್ಲ ಕಲ್ಲರ್ಗೆ ಹಾಕಿ ಮಂಡಲ ಹಾಕಿ ಕಟ್ಟೊಡಿಬೇಕಣ್ಣ. ಅದಕ್ಕೇನೈತೆ ಆ ಮಂಡಲ ಹಾಕಿ ಅವ್ರು ಯಾವ ಪ್ರಯೋಗದಲ್ಲಿ ಮಾಡಿರ್ತಾನೋ ಅದನ್ನು ಆ ಮಂಡಲದೊಳಗೆ ಇವನ್ನ ಕುಂಡ್ರಿಸ್ಬಿಟ್ಟು ಆ ಶಕ್ತಿನ ತಕ್ಕದ್ದು ಏನೈತೆ ಫಸ್ಟ್ ಅಲ್ಲಿ ಕಟ್ ಮಾಡ್ಬೇಕು. ಇವತ್ತು ಮಣಿಪಾಲಲ್ಲಿ 25 ಲಕ್ಷ ರೂಪಾಯಿ ಅದನ್ನು ಶವನೂ ಕೊಟ್ಟರು, ದುಡ್ಡು ಕಿತ್ಕೊಂಡ್ರು, ಶವನೂ ಕೊಟ್ಟರು. ಅವ್ರಿಗೆ ಬರೀ ಅಸ್ತಮ ಆಗಿದ್ದು.
ಹಾಂ ಹಾಂ. ಸೊ ಇದು ಬೇರೆ ಕೇಸಾ?
ಹಾಂ, ಅದು ಬೇರೆ case. ಅದನ್ನು ನನ್ನ ಎಪಿಸೋಡ್ ನಾನು ಹೇಳ್ತೀನಿ.
ಓಕೆ.
ಅದಕ್ಕೆ ಈಗ ನಮ್ಮ ನಾವೇನೈತೆ ಒಂದು ನಮ್ಮ ಈ ಮೀಡಿಯಾದೊಳಗಿಂದನ ನಾವು ಜನಕ್ಕೆ ಇದನ್ನೆಲ್ಲ ಏನಕ್ಕೆ ಇದನ್ನು ಕೊಡ್ತಾ ಇದ್ದೀವಿ, ಇಂತಿಂಥ ಸಮಸ್ಯೆ ಇವ್ರ ದೇವಸ್ಥಾನಗಳನ್ನೇ ಇಲ್ಲಿನ ತನಕ ವೀಕ್ಷಣೆ ಮಾಡ್ಯಾರ.
ಅಲ್ಲ, ಇವ್ರಿಗೆ ಗೊತ್ತಾಗಿಲ್ಲ ದೇವಸ್ಥಾನಗಳ ಬಗ್ಗೆ.
ಇವೆಲ್ಲ ಏನೈತೆ ಆಸ್ಪತ್ರೆ ಹಿಂಬಾಲಿಸ್ಬಿಟ್ರೆ ದೊಡ್ಡ ದೊಡ್ಡ ಆಸ್ಪತ್ರೆಗಳು.
ಹೌದು.
ಮಣಿಪಾಲ ಎಲ್ಲ ಈಗ ಮಣಿಪಾಲಾಗಿ ಇವತ್ತು ಒಂದು ನ್ಯೂಸಲ್ಲಿ ಹರಿದಾಡ್ತಾ ಐತಿ 25 ಲಕ್ಷ ರೂಪಾಯಿ ಅಂತ. ಈಗ ಇಷ್ಟು ಇವಂಥ ಬಡಪಾಯಿಗಳು ಏನಾಗಬೇಕು?
ಪಾಪ ಅವರು ಬಸ್ ಚಾರ್ಜ್
ಒಂದೊಂದು ಸೈಟು ಮನೆ ಮಾರ್ಕೊಂಬಕಾಕೈತಿ, ಜಮೀನುಗಳು ಮಾರ್ಕೊಂಬ ಈಗ ವಾರಿಸ್ತಾರೆ ಅವನು. ಇವೆಲ್ಲ ಒಂದು ಗೊಂಬೆ ಪ್ರಯೋಗದಾಗ ಅಷ್ಟಮಂಡಲ ಹಾಕ್ತೀನಿ. ಅಷ್ಟಮಂಡಲ ಹಾಕ್ಬಿಟ್ಟು ಅದಕ್ಕೇನೈತೆ ಬಣ್ಣ ಅನ್ನತಕ್ಕ ತುಂಬಿ ಅದು ಎಲ್ಲ ದಿಕ್ಕಿನೊಳಗು ಈ ಕಡೆಯಿಂದ ಒಂದು ಭಾಗ, ಈ ಕಡೆಯಿಂದ ಒಂದು ಭಾಗ ನಾವು ಕಟ್ಟರಿಸ್ತೀವಿ. ಆಮೇಲೆ ಏನೈತೆ ಸೆಂಟ್ರಾಗಿಂದ ಹರಿಸ್ತೀವಿ. ಮುಂದೆ ಏನೈತೆ ಇಟ್ಟುಬಿಟ್ಟು ಅವ್ನು ಗರಿಸಿದಾಗ ಅದನ್ನೇನೈತೆ ಇವನ ಮೇಲೆ ಆಗಿರೋಂಥ ಪ್ರಯೋಗನ ಒಂದು ಪ್ರಾಣಿ ಮೇಲೆ, ಒಂದು ಪಕ್ಷಿ ಮೇಲೆ ಬಿಟ್ಬಿಡ್ತೀವಿ.
ಓಕೆ, ಒಂದು ಕೋಳಿಗೋ ಇನ್ನೊಂದು ಈ ಥರ.
ಕೋಳಿಗೆ ಅನ್ನೋದು ಅದನ್ನ ಶಿಫ್ಟ್ ಮಾಡ್ತೀವಿ.
ಅಲ್ಲಿರೋ ಶಕ್ತಿನ ತಕ್ಕದ.
ಓಕೆ.
ಇನ್ನು ಆ ಮಾಂತ್ರಿಕ ಮಾಡಿರೋದು ಪ್ರಯೋಗ ಆ ಪಕ್ಷಿ ಮೇಲೆ ಹೋಗ್ತಾ ಇರ್ಬೇಕದು.
ಹಾಂ. ಸೊ ಇವನು ಎಸ್ಕೇಪ್ ಆದ ಇಲ್ಲಿ.
ಇಲ್ಲಿ ಇವನೇ ಬಚಾವ್ ಆಗ್ತಾನೆ.
ಸೊ ಇವನು ಆರೋಗ್ಯ.
ಅದು ಎಲ್ಲೇ ಮಾಡಿದ್ರು ಅದ್ರ ಮೇಲೆ ಹೋಗ್ತಾ ಇರ್ತೈತೆ ಅದು.
ಓಕೆ ಓಕೆ, ಆ ಪ್ರಯೋಗ ಶಿಫ್ಟ್ ಆಯ್ತು ಇಲ್ಲಿ, ಡೈವರ್ಟ್ ಆಯಿತು.
ಇಲ್ಲಿಗೆ ಶಿಫ್ಟ್ ಮಾಡ್ತೀವಿ ನಾವು ಇದನ್ನು. ಯಾಕೆ ಅಂತಂದರೆ ಇಂಥ ಇಂಥ ಕೇಸ್ಗಳನ್ನ ನಾವೇನೈತೆ ನಾವು ಒಳಗುಟ್ಟ ಇದನ್ನು ನಾವು ಏನು ಮಾಡ್ತೀವಿ ಕಟ್ಟು ಅಂತ ಏನೈತೆ ಈ ಸುಳ್ಳನ್ನ ಹೇಳ ಅಂತ ದೇವ್ರ ಪೂಜಾರಿಗಳು ಸಾಕಾತು ಉಟ್ಕೊಂಬಿಟ್ಟಾರೆ.
ಓಕೆ. ಹ್ಞೂ ಹ್ಞೂ
ಈಗ ಈ ಒಂದೇ ದಿನದೊಳಗೆ ನಾನು ರಿಸಲ್ಟ್ ಕೊಡ್ತೀನಿ, ಒಂದು ಗಂಟೆ ಒಳಗೆ ರಿಸಲ್ಟ್ ಕೊಡ್ತೀನಿ, ಇಂಥ ತಡೆ ಹೊಡಿತೀವಿ ಅಂತ.
<laughs>
ಆ ತಡೆ ಹೊಡೆಯೋದೇನೋದು ಮೂಲನೇ ಗೊತ್ತಿಲ್ಲ.
ಹ್ಞೂ. ಸುಮ್ಮನೆ ಆ ಒಂದು ಹೆಸರನ್ನು ಬಳಸ್ತಾವ್ರೆ.
ತಡೆ ಯಾವುದು, ಕಟ್ಟೆ ಯಾವುದು. ಮೊನ್ನೆ ಒಂದು ದಾವಣಗೆರೆಗೆ ಒಂದು case ನಾನು ನೀವು ಹೋದಾಗ ಹೇಳಿದೆ.
ಹೌದು.
ದೊಡ್ಡ ದೊಡ್ಡ ಅಫ್ಸಿಯಲ್ಸ್ಗಳು ಅವ್ರ ಜನದ ಎದುರಿಗೆ ಏನೈತೆ ಸಮಾಜದ ಎದುರಿಗೆ ಅವರು ಹೇಳ್ಕೊಳಂಗಿಲ್ಲ ಸಮಸ್ಯೆಗಳು.
ಹ್ಞೂ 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 ಹ್ಞೂ
ಆ ಥರ ಸಮಸ್ಯೆಗಳವೆ. ಅಂತಂಥ ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ನಾವು ಯಾವ ರೀತಿ ಸರ್ವ್ ಮಾಡ್ತೀವಿ ಅಂದಾಗ ನಾವು ಅದನ್ನು ಎಲ್ಲದನ್ನೂ ಪ್ರಚಾರಕ್ಕೆ ಇಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ.
ನಾವು ಯಾವುದನ್ನು ಪ್ರಚಾರಕ್ಕೆ ಇಡಬೇಕು ಅದನ್ನು ಇಂತಿಂಥ ಸಮಸ್ಯೆ ನಾವೇನೈತ ಇಲ್ಲಿ ಎಂಥ ಸ್ವರೂಪಿಣಿ ಅವಳೆ, ಮಂತ್ರ ಸ್ವರೂಪಿಣಿ ಅಂದರೆ ತಂತ್ರ ಸ್ವರೂಪಿಣಿ ಅವಳೆ ಅಮ್ಮ.
ಹೌದು.
ಅದರಲ್ಲಿ ಎಲ್ಲದನ್ನೂ ಪರಿಹರಿಸ್ತಾಳಮ್ಮ.
ಹ್ಞೂ ಹ್ಞೂ ಹ್ಞೂ
ದೇವರು ಎಲ್ಲರ ಕೈಲಾಗದ ಕಾಯಿಲೆ ಯಾವುದೂ ಇಲ್ಲ.
ಹ್ಞೂ
ಇದರಲ್ಲಿ ಒಂದು ವಾಮ ಮಾರ್ಗದಿಂದ ಬಂದ್ರೆ ಅದನ್ನು ಅದನ್ನು ನಾವು ರಿಮೂವ್ ಮಾಡಬೇಕು.
ಹ್ಞೂ ಹ್ಞೂ
ಅದನ್ನು ಯಾವ ರೀತಿ ಮಾಡಿರ್ತಾನೆ ಅದನ್ನು ಕಟ್ಕೊಳಾಕ್ತೀವಿ. ಆ ಕಟ್ಟು ಕ್ಲಿಯರ್ ಆದಮೇಲೆ ಅವ್ನು ಗೊಂಬೆ ಪ್ರಯಾಣ ಮಾಡ್ಕೊಳ್ಳಿ, ಇನ್ನೊಂದು ಸತಿ ಹಂದಿ ಕುಯ್ದು ಮಾಡ್ಕೊಳ್ಳಿ, ಇನ್ನೊಂದು ಕ್ವಾಣ ಕಟ್ಕೊಳ್ಳಿ, ಅದು ಅವನೇನು ನಾಟಕ.
ಹ್ಞೂ ಹ್ಞೂ ಹ್ಞೂ.
ಅದು ಪಕ್ಷಿ ಮೇಲೆ ಏನೈತೆ ಡೈವರ್ಟ್ ಮಾಡಿಬಿಟ್ಬಿಡ್ತೀವಿ.
ಸೊ ಆ ಪಕ್ಷಿನ ಬಿಟ್ಬಿಡ್ತಾರೆ, ಎಲ್ಲಿ ಬೇಕೋ ಅದು ಓಡಾಡ್ಕೊಂಡು ಹೋಗ್ಲಿ.
ಅದನ್ನು ಕಟ್ ಮಾಡಲ್ಲ, ಜೀವಂತವಾಗಿ ಅದು ಒಂದು ಕಾಡೊಳಗೆ ಹೋಗ್ತಾ ಇರ್ತೈತೆ, ಅದು
ಹಾಂ. ಸೊ ಈ ಸಮಸ್ಯೆನ ಅದು ಎತ್ಕೊಂಡು ಹೋಗುತ್ತೆ.
ಹೋಗ್ತಾ ಇರ್ತೈತಿ. ಇವನ್ ಮ್ಯಾಗದೇನೈತೆ ಅಲ್ಲಿ ಸೇಫ್ ಆಗ್ತಾನೆ.
ಸೊ ಅಲ್ಲಿಗೆ ಈ ಹುಡುಗ ಸೇಫ್ ಆಗ್ತಾನೆ.
ಅಲ್ಲಿ ಇವನ ಮಂತ್ರವಾದಿ ಅವನ ತಲೆ ಕೆರ್ಕೊಂಬೇಕು.
<laughs> ಓಕೆ.
ಅವನು 50,000 ಲಕ್ಷ ಕೊಟ್ಕೊಂಡು ಬರ್ತಾರೆ ಮಾಡ್ಸೋ ಪ್ರಯೋಗದಲ್ಲಿ ಅದು ನಾವು ಅಲ್ಲಿ ಡೈವರ್ಟ್ ಮಾಡಿದಾಗ ಅವನು ಅದ್ರ ಮೇಲೆ ಹೋಗಿ ನಾನು ಮಾಡ್ತಾ ಇದ್ದೀನಪ್ಪ, ಹೋಗ್ತಾ ಐತೆ ಹೋಗ್ತಾ ಐತೆ ಅಂತ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಇವನು ಮಾಡೋ ಪ್ರಯೋಗ ಹೋಗ್ತಾ ಇರ್ತೈತಿ.
ಓಕೆ.
ಅಲ್ಲೇನೈತೆ ಅದು ಬೇರೆ ಅದ್ರ ಮೇಲೆ ಹೋಗ್ತಾ ಇರ್ತೈತೆ, ಇವನು ಶೇಪ್ ಆಗಿರ್ತಾನೆ.
ಸೂಪರ್ ಸೂಪರ್, ತುಂಬ ಚೆನ್ನಾಗಿ ಟೆಕ್ನಿಕಲ್ಲಿ ಇದು ಮಾಡ್ಕೊಂಡು ಹೋದ್ರು.
ಹಣ ಇವೆಲ್ಲ ಮಾಂತ್ರಿಕ ವಿದ್ಯೆಯಲ್ಲಿ ನಾವು ಸಾಧನೆ ಒಳಗೇನೈತೆ ಇಳಿತಾ ಇರ್ಬೇಕಾದಾಗ ಏನೈತೆ ನಾವು ಜಪ ತಪಾದಗಳಿಂದ ಜ್ಞಾನದಿಂದ ಎಲ್ಲನೂ ನಾವು ಸಂಪಾದಿಸ್ಬೇಕು.
ಹ್ಞೂ
ನಾನು ಹೇಳಿದ್ರೆ ಜ್ಞಾನ ಅನ್ನತಕ್ಕದ್ದು ಇದರಲ್ಲಿ ಜ್ಞಾನ, ಸುಜ್ಞಾನ, ವಿಜ್ಞಾನ ಅನ್ನತಕ್ಕದ್ದು ಎಲ್ಲದಕ್ಕೂ ಏನೈತೆ ವಿಶ್ವಜ್ಞಾನ ಆಗುತ್ತೆ ವಿಜ್ಞಾನ ಅಂದರೆ.
ಹ್ಞೂ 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 ಹ್ಞೂ
ಆ ರೀತಿ ನಾವು ಕಲ್ತ್ಕೊಳ್ಬೇಕು. ಜ್ಞಾನ ಅನ್ನತಕ್ಕದ್ದು ಹೋಗ್ತಾ ಇರ್ಬೇಕು. ಜಪ ತಪ ಬಿಡು, ನಾನು ಇಷ್ಟು ಕಲಿತೆ ಅಂತ ಇಲ್ಲೇ ಜಪ ನಿಲ್ಲಿಸ್ಬಾರ್ದು, ತಪಸ್ ನಿಲ್ಲಿಸ್ಬಾರ್ದು.
ಹ್ಞೂ
ನಾವು ಅದೇ ಸಾಧನೆ.
ಹ್ಞೂ ಹ್ಞೂ
ನಾವು ಎಷ್ಟೋ ಜನ ಫೋನ್ ಮಾಡ್ತಾರೆ, ಇವ್ರು ಫೋನ್ ರಿಸೀವ್ ಮಾಡಲ್ಲ, ಒಂದು ಫೋನ್ ಸಿಕ್ಕಲ್ಲ ಅಂತಾರೆ.
ಹ್ಞೂ
ನಾನು ಫೋನ್ ಎತ್ತಕ್ಕೆ ನಮ್ಮ ಹುಡುಗರುಗಳಿರ್ತವೆ, ನನ್ನ ಸಾಧನೆ ಅಲ್ಲಿ ಹೊರ್ಟೋಗುತ್ತೆ.
ಹ್ಞೂ. ಹಾಂ.
ಇಂತಿಂಥ ದೊಡ್ಡ ದೊಡ್ಡ ಕೇಸ್ಗಳನ್ನ ಹ್ಯಾಂಡಲ್ ಮಾಡೋದು ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೋಸ್ಕರ ಅಣ್ಣ.
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಇದು ಅವರು ಅವ್ರ ತಾಯಿಯವ್ರು ಮಾತಾಡಿದ್ರು, ಆ ಹುಡುಗನೂ ಮಾತಾಡಿದ್ರು. ತುಂಬ ಒಂಥರ ಕ್ರಿಟಿಕಲ್ case ಇದು. ಸಾಮಾನ್ಯವಾಗಿ ಇದು ಯಾವ ಥರದ ಸಮಸ್ಯೆ ಅಂತ ಕಂಡುಹಿಡಿಯೋಕ್ಕೆ ಆಗಿಲ್ಲ ಆಸ್ಪತ್ರೆಗಳಲ್ಲಿ ಇದುವರೆಗೂ. 30,000 ತಿಂಗಳಿಗೆ ಅವ್ರಿಗೆ ಖರ್ಚು ಬರ್ತಾಯಿತ್ತು. blood ಹಾಕೋದು, ಟ್ಯಾಬ್ಲೆಟ್ಸ್ಗಳು, ಏನೋ ಆಸ್ಪತ್ರೆ ಖರ್ಚುಗಳು. ಅವ್ರಿಗೆ ಅಂದರೆ ಒಡವೆಗಳು, ತಾಲಿ ಕೂಡ ಮಾರಿದ್ದೀನಿ ಅಂತ ಹೇಳಿದ್ರು ಅವರು. ಯಾಕಂದರೆ ಅಷ್ಟೊಂದು ಪರಿಸ್ಥಿತಿಗೆ ಯಾರೂ ಹೋಗಂಗಿಲ್ಲ. ತಾಲಿ ಮಾರೋ ಒಂದು ಸ್ಟೇಜ್ಗೆ ಹೋಗಿದ್ದಾರೆ ಅಂದರೆ ಅವ್ರದ್ದು ಜೀವನ ಯಾವ ಥರ ಐತೆ ಅಂತ ಅರ್ಥ ಆಗುತ್ತೆ ಎಲ್ಲರಿಗೂ. ಬಟ್ ಆಸ್ಪತ್ರೆಯಲ್ಲಿ ಕೊಟ್ಟರೆ ಅದು ಪರಿಹಾರ, ಅದೊಂದು blood ಹಾಕ್ತಾರೆ. ಇಲ್ಲಾಂದರೆ ಅವನು ಇಷ್ಟೊತ್ತಿಗೆ ಆ ಹುಡುಗ ಇರ್ತಾರಿಲ್ಲ. ಈ ಥರದ್ದೊಂದು ಕ್ರಿಟಿಕಲ್ case ಅದನ್ನು ಗೋವಿಂದಣ್ಣವರು ಅಟೆಂಡ್ ಮಾಡಿದ್ದಾರೆ. ಬಟ್ ಇದನ್ನು ಅವ್ರು ಇವಾಗಲೂ ಚಾಲೆಂಜಿಂಗ್, ಅಂದರೆ ಇದೊಂದು ಚಾಲೆಂಜು, ಹಾಗಾಗಿ ನಾನು ತೊಗೊಂಡಿದ್ದೀನಿ. ಬಟ್ ಈಗಲೂ ಕೂಡ ಇದನ್ನು ಯಾರಾದರೂ ಮಾಡೋರಿದ್ದರೆ ಬೇರೆಯವರು ಈ ದೈವ ಇಲ್ಲ ಮತ್ತು ಇನ್ನೊಂದಿಲ್ಲ ಅನ್ನೋರಿಗೆ ಅವ್ರಿಗೆ ಕೊಡ್ತೀನಿ ಈ case ಮಾಡಲಿ ಅಂತ ಅವ್ರು ಓಪನಾಗಿ ಹೇಳಿದ್ರು. ಬಟ್ ಅದನ್ನು ಅಟೆಂಡ್ ಮಾಡ್ತೀವಿ ನಾವು, ಇದನ್ನು ಸಕ್ಸಸ್ ಮಾಡಿಕೊಡ್ತೀವಿ ಅನ್ನೋರು ಯಾರಾದರೂ ಇವೆಲ್ಲ ಸುಳ್ಳು ಅನ್ನೋರಿಗೆ ಅದು ಓಪನ್ ಚಾಲೆಂಜು.
ಹ್ಞೂ
ಅವ್ರು ಡೈರೆಕ್ಟಾಗಿ ಬಂದು ಇಲ್ಲ ಆ case ಕೊಡಿ, ನಾವು ಅಟೆಂಡ್ ಮಾಡಿ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ಮಾಡಿಕೊಡ್ಲಿ. ಅದಾಗಿಲ್ಲ ಅಂದ ಕಾಲಕ್ಕೆ ಸೊ ಗೋವಿಂದಣ್ಣವ್ರು ಆಲ್ರೆಡಿ ಆ case ಅಟೆಂಡ್ ಮಾಡಿದ್ದಾರೆ.
ನಾನು ನಾಳೆ ನಾಡ್ದು ಶುಕ್ರವಾರಲೇ ಕರ್ಕೊಳ್ತಾ ಇದ್ದೆ ಅದನ್ನ ಪೇಷಂಟ್ನ.
ಹ್ಞೂ ಹ್ಞೂ
ಶುಕ್ರವಾರಲೇ ಕ್ಲಿಯರ್ ಮಾಡಿದ್ರೆ ಇದಕ್ಕೇನೈತೆ ಸಾರಾಂಶ ಸಿಕ್ಕಲ್ಲ.
ಹಾಂ
ನಾನು ರೆಡಿ ಮಾಡ್ತಿದ್ದೆ, ನಾನು ರೆಡಿ ಮಾಡೋ ಜನಕ್ಕೆ ಇದೊಂದು ಸುವರ್ಣ ಅವಕಾಶ ನಾನು ಕೊಡ್ತಿದ್ದೀನಿ.
ಹ್ಞೂ
ನಾನು ಏನಕ್ಕೆ ಲಾಂಗ್ ತಾಂಡೆ ಪೌರ್ಣಮಿ ತಕ ಹುಣ್ಣಿಮೆ ತಕ ಅಂದರೆ ಯಾರು ಮಾಡ ಅಂತಾರೋ, ದೇವರೇ ಇಲ್ಲ ದೈವ ಇಲ್ಲ ಅನ್ನೋದಕ್ಕೆ ಅದನ್ನು ನಿರೂಪಿಸ್ತಿದ್ದೀನಿ.
ಹ್ಞೂ ಹ್ಞೂ ಸೊ ಅಷ್ಟರಲ್ಲಿ ಕಾಂಟ್ಯಾಕ್ಟ್ ಮಾಡಲಿ ಅಂತ. ಸೊ ಇದು ಯಾರಾದರೂ ಆ ಥರ ಇದ್ದವರು ಡೈರೆಕ್ಟು ಗೋವಿಂದಣ್ಣವ್ರಿಗೆ ಫೋನ್ ಹಚ್ಚಿದ್ರೆ ಆ ಕ್ಲೈಂಟ್ದು ನಂಬರ್ ಕಾಂಟ್ಯಾಕ್ಟ್ ಕೊಡ್ತಾರೆ, ಬೇಕಾದ್ರೆ ಕರೆಸ್ತಾರೆ ಅವರು, ಅವರನ್ನು ಅಟೆಂಡ್ ಮಾಡಲಿ. ಅವರು ಆಗಲ್ಲ ಅಂದ ಕಾಲಕ್ಕೆ ಇವರು ಆಲ್ರೆಡಿ ಈಗ ಹುಣ್ಣಿಮೆನಲ್ಲಿ ಅದನ್ನು ಅಟೆಂಡ್ ಮಾಡ್ತಾ ಇದ್ದಾರೆ. ಅದು ಕ್ಲಿಯರ್ ಮಾಡಿದ ಮೇಲೆ ಮತ್ತೆ ನಾನು ಇವರನ್ನು ಮಾತಾಡಿಸ್ತೀನಿ ಹೀಗೆ ಆಗಿದೆ ಅಂತ. 20 ವರ್ಷದಿಂದ ಆಗದೇ ಇರೋ ಸಮಸ್ಯೆ. ಸೊ ಇದೊಂದು ಚಾಲೆಂಜಿಂಗ್ case ಅಟೆಂಡ್ ಮಾಡಿದ್ದಾರೆ, ಸಕ್ಸಸ್ ಆಗಲಿ, ಆ ಕುಟುಂಬಕ್ಕೆ ಒಳ್ಳೇದಾಗಲಿ, ಅದು ಇವರಿಂದ ಆಗುತ್ತೋ ಯಾರಿಂದ ಆಗುತ್ತೋ, ಬಟ್ ಒಳ್ಳೇದಾಗಲಿ ಅಂತ ನಮ್ಮ ಒಂದು ಬಯಕೆ. ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಗೋವಿಂದಣ್ಣವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ ವೀಕ್ಷಕರೇ.